ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಕಳೆದ ಸಂಚಿಕೆಗಳಲ್ಲಿ ದುರ್ಗಸಿಂಹ ಕವಿ ಬರೆದಿರುವಂತಹ ಪಂಚತಂತ್ರ ಕಥೆಯ ಮೊದಲನೇ ಪ್ರಕರಣ ಭೇದ ಪ್ರಕರಣದ ಬಗ್ಗೆ ನಾವು ಈಗ ಆಲ್ರೆಡಿ ತಿಳ್ಕೊಂಡಿದ್ದೀವಲ್ವ. ಸುಮಾರು ಒಂದು ಎಂಟು ಹತ್ತು ಕತೆಗಳನ್ನು, ಪ್ರಮುಖವಾಗಿರುವಂಥ ಕತೆಗಳನ್ನು ನಿಮ್ಮ ಹತ್ರ ಹಂಚಿಕೊಂಡಿದ್ದೀನಿ. ನಾವಿಲ್ಲಿ ಯಾವುದೇ ಪ್ರಕರಣದ ಕತೆಗಳನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ವಸುಭಾಗ ಭಟ್ಟ ಯಾವ ಕಾರಣಕ್ಕಾಗಿ ಕತೆಗಳನ್ನು ಹೇಳ್ತಾ ಇದ್ದಾನೆ ಅನ್ನೋದನ್ನು ಮರಿಬಾರ್ದು. ಯಾವುದಕ್ಕೋಸ್ಕರ ಹೇಳಿ? ಅಮರಶಕ್ತಿ ಅನ್ನೋ ರಾಜನ ಮೂರು ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡೋದಕ್ಕೆ, ರಾಜನಾಗಿ ತಯಾರು ಮಾಡೋದಕ್ಕೋಸ್ಕರ ಅರ್ಥಶಾಸ್ತ್ರದ ನೀತಿಗಳನ್ನು ಉಪಾಯಗಳನ್ನಾಗಿ ಮಾಡಿ ಕತೆಗಳ ಮೂಲಕ ಅವ್ರಿಗೆ ಹೇಳಿ ಸತ್ಪಾತ್ರರನ್ನಾಗಿ ಮಾಡ್ತಾರೆ. ಒಳ್ಳೆ ರಾಜಪುತ್ರರು ಅನ್ನೋ ಥರದಲ್ಲಿ ಅವ್ರಿಗೆ ಒಳ್ಳೆ ಗೌರವವನ್ನು ತಂದುಕೊಡ್ತಾರೆ. ಶುದ್ಧ ಸೋಮಾರಿಗಳು, ದುರ್ಮೂರ್ಖರು ಹಾಗೆ ಯೌವನ ಮದೋನ್ಮತ್ತರಾಗಿರುವಂತಹ ಈ ರಾಜಪುತ್ರರನ್ನ ಸರಿದಾರಿಗೆ ತರೋದಕ್ಕೆ ಈ ವಸುಭಾಗ ಭಟ್ಟ ಆಯ್ಕೆ ಮಾಡಿಕೊಂಡಿದ್ದು ಕತೆ ಹೇಳೋ ಮೂಲಕ. ಕಥೆಯನ್ನು ಹೇಳಿ ಇವರಿಗೆ ಸರಿದಾರಿಗೆ ತರಬೇಕು. ಇವರು ಒಂದು ರೀತಿ ವಿನೋದ ಪಾತ್ರರಾಗಿದ್ದಾರೆ, ತುಂಬ ಖುಷಿಯಲ್ಲಿ ಇವ್ರಿಗೆ ಯಾವುದೇ ರೀತಿಯಾದಂಥ ವಿದ್ಯೆಗಳನ್ನ ಕಲಿಸ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊತಾರೆ ವಸುಭಾಗ ಭಟ್ಟ. ಕತೆ ಹೇಳ್ತಾ ಹೇಳ್ತಾನೆ ಒಬ್ಬ ರಾಜನಿಗೆ ಯಾವೆಲ್ಲ ಅರ್ಹತೆಗಳು ಬೇಕೋ, ಯಾವೆಲ್ಲ ನೀತಿಗಳನ್ನು ಕಲಿಸ್ಬೇಕೋ ಅದನ್ನೆಲ್ಲವನ್ನ ಕಥೆಯ ಮೂಲಕನೇ ವಸುಭಾಗ ಭಟ್ಟ ಹೇಳ್ತಾನೆ. ಇನ್ನೊಂದು ಟ್ವಿಸ್ಟ್ ಇಡ್ತಾನೆ, ಏನಂದರೆ ಬರೀ ನಾನು ಹೇಳೋ ಕಥೆಯನ್ನು ನೀವು ಕೇಳೋದಷ್ಟೇ ಅಲ್ಲ, ನಾನು ಯಾವ ರೀತಿ ಹೇಳಿದ್ದೀನೋ ಅದನ್ನು ಚಾಚು ತಪ್ಪದೆ ನೀವು ಅದನ್ನು ಹೇಳಬೇಕು ವಾಪಸ್ ನನಗೆ ಅಂತ ಹೇಳ್ತಾರೆ. ಯಾಕಂದರೆ ಯಾರೊಬ್ಬರು ಶಿಸ್ತಿನಿಂದ ಒಂದು ಕಥೆಯನ್ನು ಕೇಳ್ತಾರಲ್ವ, ಅವರು ಅದೇ ಥರದಲ್ಲಿ ಆ ರಸಾಸ್ವಾದನೆಯನ್ನು ಮಾಡಿಕೊಂಡು ವಾಪಸ್ ಕಥೆಯನ್ನು ಹೇಳ್ತಾರೆ. ಅದನ್ನು ಅವ್ರ ಮನಸ್ಸಿಗೆ ಗಾಢವಾಗಿ ತಗೊಂಡಿರ್ತಾರೆ. ಹಾಗಾಗಿ ಆ ಕಥೆಯನ್ನು ವಾಪಸ್ ಅದೇ ಥರದಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದು. ಅದನ್ನು ಇವನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ ವಸುಭಾಗ ಭಟ್ಟ. ಹಾಸ್ಯ ತುಂಬಿಕೊಂಡಿರುವಂತಹ ರಸಪೂರಿತವಾಗಿರುವಂತಹ ನೀತಿ ಕಥೆಗಳನ್ನು ರಾಜಕುಮಾರರ ಹತ್ರ ವಸುಭಾಗ ಭಟ್ಟ ಹೇಳ್ತಾರಲ್ವ, ಅದನ್ನು ಅಷ್ಟೇ ಶ್ರದ್ಧೆಯಿಂದ ರಾಜಕುಮಾರರು ಕೇಳ್ತಾರೆ. ಒಂದೊಂದು ಕಥೆಯು ಒಂದೊಂದಕ್ಕಿಂತ ಒಂದೊಂದು ವಿಭಿನ್ನ ರೀತಿಯಲ್ಲಿ ತುಂಬ ಅಚ್ಚರಿ ಉಂಟು ಮಾಡುವಂಥ ರೀತಿಯಲ್ಲಿ ಕಥೆಯನ್ನು ಹೆಣಿತಾ ಹೋಗ್ತಾರೆ. ಅರ್ಥಶಾಸ್ತ್ರವನ್ನು ಒಳಗೊಂಡಂತೆ ರಾಜಕುಮಾರರಿಗೆ ತುಂಬಾ ಇಷ್ಟ ಆಗುತ್ತೆ ಆ ಕಥೆಗಳೆಲ್ಲ. ಚಾಚು ತಪ್ಪದೆ ಎಲ್ಲ ಕಥೆಯನ್ನು ಕೇಳಿ ಅದನ್ನು ಮನಸ್ಸಾರಿ ಒಪ್ಕೊಂಡು ತಾನೂ ಕೂಡ ಆ ಎಲ್ಲ ಜ್ಞಾನವನ್ನು ಗ್ರಹಿಸ್ಕೊಂಡು ಆ ರಾಜಪುತ್ರರು ವಿದ್ಯಾಬುದ್ಧಿಯನ್ನು ಸಂಪಾದನೆ ಮಾಡ್ಕೊತಾರೆ. ಇದಾದಮೇಲೆ ವಸುಭಾಗ ಭಟ್ಟ ರಾಜನಿಂದ ಆರು ತಿಂಗಳ ಗಡುವು ತಗೊಂಡಿದ್ರಲ್ವ, ನಿಮ್ಮ ಮಕ್ಕಳನ್ನು ವಿದ್ಯಾ ಸಂಪನ್ನರನ್ನಾಗಿ ಮಾಡ್ತೀನಿ ಅಂತ. ಆ ಕಾಲ ಸಮೀಪಿಸುತ್ತೆ. ರಾಜಕುಮಾರರನ್ನು ಸಭೆಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ತುಂಬಾ ಖುಷಿ ಪಟ್ಕೊತಾರೆ. ರಾಜನಿಗಂತೂ ತುಂಬಾ ಅತ್ಯಾನಂದ ಆಗ್ಬಿಡುತ್ತೆ. ವಸುಭಾಗ ಭಟ್ಟನಿಗೆ ತುಂಬ ಉಡುಗೊರೆಗಳನ್ನು ಕೊಟ್ಬಿಟ್ಟು ಅವನಿಗೆ ಖುಷಿಯನ್ನು ಪಡಿಸ್ತಾನೆ. ಯಾರು? ರಾಜ. ಸರಿ, ಇಷ್ಟಕ್ಕೂ ನನ್ನ ಮಕ್ಕಳು ಏನು ಕಲಿತಾನೆ ಇರಲಿಲ್ವಲ್ಲ, ರಾಜನ ಮಕ್ಕಳು ಅಂತ ಅಹಂನ ತಲೆಗೇರಿಸ್ಕೊಂಡು ಮೆರೀತಾ ಇದ್ರು, ದುರ್ಬುದ್ಧಿಯನ್ನ ಉಳ್ಳೋರಾಗಿದ್ರು, ಇವರಿಗೆ ಯಾವ ರೀತಿ ಇಷ್ಟೊಂದು ವಿದ್ಯಾ ಸಂಪನ್ನರಾಗಿ ಮಾಡಿದ್ರಿ ನೀವು ಅಂತ ಕೇಳಿದಾಗ ವಸುಭಾಗ ಭಟ್ಟ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ತಂತ್ರಗಳನ್ನು ಪಂಚತಂತ್ರಗಳಾಗಿ ಕಥಾಗುಚ್ಛಗಳ ಮೂಲಕ ಹೇಳಿದ್ದೀನಿ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೇದೇ ನಾವು ಈಗ ಆಲ್ರೆಡಿ ತಿಳ್ಕೊಂಡಿರುವಂತಹ ಭೇದ ಪ್ರಕರಣ. ಇದರಲ್ಲಿ ಇಬ್ಬರು ಆತ್ಮೀಯ ಸ್ನೇಹಿತರನ್ನ ಯಾವ ರೀತಿ ದೂರ ಮಾಡ್ಬೋದು, ಯಾವುದೇ ತಪ್ಪು ಇಲ್ಲದೇ ಇದ್ರೂ ಕೂಡ, ಅವರಿಬ್ಬರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೇ ಇದ್ರೂ ಕೂಡ ಮೂರನೇ ವ್ಯಕ್ತಿ ಯಾವ ರೀತಿ ಅವರನ್ನು ದೂರ ಮಾಡ್ಬೋದು, ಅವರಿಬ್ಬರನ್ನ ಯಾವ ರೀತಿ ಸಂಹಾರ ಮಾಡ್ಬೋದು ಅನ್ನೋದನ್ನ ಅತಿ ವಿಸ್ತಾರವಾಗಿ ಹೇಳ್ಕೊಟ್ಟಿದ್ದಾರೆ ಭೇದ ಪ್ರಕರಣದಲ್ಲಿ. ಫಾರ್ ಎಕ್ಸಾಂಪಲ್, ಮಹಾಬೀರು ಲಂಬಕರ್ಣನ ಕತೆ ಇರ್ಬೋದು, ಮೊಲಂ ಸಿಂಹಮಂ ಕೊಂದ ಕತೆ ಆಗಿರ್ಬೋದು, ಪಿಂಗಳಕ ಸಂಜೀವಕನ ಕತೆ ಇದರಲ್ಲಿ ಮುಖ್ಯವಾಗಿರುವಂತಹ ಕತೆ. ಅವರಿಬ್ಬರೇ ಅಲ್ವಾ ಆತ್ಮೀಯ ಗೆಳೆಯರು. ಅವರನ್ನ ಈ ದಮನಕ ಅನ್ನೋ ಒಂದು ನರಿ ಯಾವ ರೀತಿ ಬೇರ್ಪಡಿಸುತ್ತೆ, ಯಾವ ರೀತಿ ಸಂಜೀವಕನ ಸಾವಿಗೆ ಕಾರಣ ಆಗುತ್ತೆ ಅನ್ನೋದೇ ಕತೆ ಇಲ್ಲಿ. ವಸುಭಾಗ ಭಟ್ಟ ಮುಂದೆ ರಾಜನಾಗೋರು ಇಂತಹ ತಂತ್ರಗಳನ್ನು ಅಳವಡಿಸ್ಕೊಬೇಕು, ಅದನ್ನು ಕಲ್ತಿರ್ಬೇಕು ಅಂತ ಹೇಳ್ಕೊಡ್ತಾರೆ. ಯಾಕಂದರೆ ಇಬ್ಬರು ಆತ್ಮೀಯ ಸ್ನೇಹಿತರಿಂದ ನನಗೆ ತೊಂದರೆ ಆಗುತ್ತೆ ಮುಂದೆ ಅಂತ ಗೊತ್ತಾದಾಗ ಅದನ್ನು ಯಾವ ರೀತಿ ನಿವಾರಿಸ್ಕೊಬೇಕು ಅನ್ನೋ ಒಂದು ತಂತ್ರ ಇಲ್ಲಿ ಅಡಕಾಗಿದೆ ಅಲ್ವಾ. ಹಾಗಾಗಿ ಭೇದ ಪ್ರಕರಣವನ್ನು ನಾವು ಇಲ್ಲಿವರೆಗೂ ತಿಳ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಪರೀಕ್ಷಾ ಪ್ರಕರಣ. ಇವತ್ತಿನ ಸಂಚಿಕೆಯಲ್ಲಿ ಈ ಪರೀಕ್ಷಾ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು, ಕತೆಗಳನ್ನು ತಿಳ್ಕೊಳ್ಳೋಣ. ಏನು ಪರೀಕ್ಷಾ ಪ್ರಕರಣ ಅಂತಂದರೆ, ಯಾವ ಕಾರ್ಯವನ್ನೇ ಆಗಲಿ ವಿಚಾರ ಮಾಡದೆ, ವಿಚಾರಪೂರ್ವಕವಲ್ಲದೆ ಯಾವುದನ್ನು ಮಾಡಬಾರ್ದು. ನಾವು ತಿಳ್ಕೊಂಡು ಯಾವುದು ಸತ್ಯ ಯಾವುದು ನಿಜ ಅನ್ನೋದನ್ನು ಮೊದಲಿಗೆ ತಿಳ್ಕೊಂಡು ಆಮೇಲೆ ನಾವು ಪರೀಕ್ಷೆ ಮಾಡಬೇಕು ಅನ್ನೋದು ಪರೀಕ್ಷಾ ಪ್ರಕರಣ. ನೇರವಾಗಿ ಎರಡನೇ ತಂತ್ರಕ್ಕೆ ಹೋಗ್ಬೋದಾಗಿತ್ತಲ್ವಾ, ಇಷ್ಟೆಲ್ಲ ಪೀಠಿಕೆ ಅವಶ್ಯಕತೆ ಇತ್ತ ಅಂತ ನಿಮ್ಗೆ ಅನ್ನಿಸ್ಬೋದು. ಯಾಕಂದರೆ ತುಂಬ ಲಾಂಗ್ ಗ್ಯಾಪ್ ಆಗೋಯ್ತು ನನ್ನ ವಿಡಿಯೋಗಳನ್ನ ಹಾಕಿ, ಮರಿಬಾರ್ದಲ್ವಾ. ಹಾಗಾಗಿ ಒಂದು ಸ್ವಲ್ಪ ನೆನಪಿಸ್ತೆ ನಿಮಗೆ ಭೇದ ಪ್ರಕರಣದಲ್ಲಿ ಯಾವೆಲ್ಲ ಅಂಶಗಳನ್ನ ನಾವು ಕಲ್ತಿದ್ವಿ ಅಂತ. ಈಗ ಶುರು ಮಾಡೋಣ. ಪರೀಕ್ಷಾ ವ್ಯಾವರಣನಂ ದ್ವಿತೀಯ ತಂತ್ರಂ. ಒಬ್ಬ ರಾಜ ಆಗಿರೋನು ಸಂಪತ್ತಿಗೆ ಮತ್ತು ಕೀರ್ತಿಗೆ ನೆಲೆಯಾಗಿರೋನು, ಹೌದಲ್ವಾ? ರಾಜನಲ್ಲಿ ಎಲ್ಲವೂ ನೆಲೆಸಿರುತ್ತೆ. ಅಂತಹ ಒಬ್ಬ ಅದ್ಭುತ ರಾಜ ಯಾವುದೇ ಕೆಲಸವನ್ನು ಯಾವುದೇ ಪರೀಕ್ಷೆ ಮಾಡದೆ ರಭಸವಾಗಿ ಅವಸವಸರವಾಗಿ ಮಾಡಬಾರ್ದು. ಯಾವುದೇ ಕೆಲಸ ಕಾರ್ಯ ಮಾಡೋದಕ್ಕಿಂತ ಮುಂಚೆ ಮೊದಲು ಅದನ್ನು ಪರೀಕ್ಷೆ ಮಾಡಬೇಕು. ಇದು ಸರಿನಾ ತಪ್ಪಾ, ಯಾರೋ ಒಬ್ರು ಹೇಳ್ತಾ ಇದ್ದಾರೆ ಅಂದ ತಕ್ಷಣ ನಾವು ನಂಬಾರ್ದು. ಇದು ಒಬ್ಬ ರಾಜನಲ್ಲಿ ಇರಬೇಕಾಗಿರುವಂತಹ ಪ್ರಥಮ ಗುಣ ಅಂತ ಹೇಳ್ತಾರೆ. ರಾಜರಿಗೆ ಹಿತವಾಗಿರುವಂತಹ ಪರೀಕ್ಷಾ ತಂತ್ರ ಯಾವ ರೀತಿ ಇರಬೇಕು ಅಂತ ಇವಾಗ ದುರ್ಗಸಿಂಹ ಕವಿ ಹೇಳ್ತಾರೆ. ಇಲ್ಲಿ ವಸುಭಾಗ ಭಟ್ಟ ಹೇಳಿರುವಂಥ ತಂತ್ರವನ್ನು ದುರ್ಗಸಿಂಹ ಕವಿ ಇವಾಗ ಮತ್ತೆ ಹೇಳ್ತಾ ಇರೋದು. ಅರ್ಥ ಆಗ್ತಿದೆ ಅಲ್ವಾ? ಸರಿ. ಯಾವನಾದರೂ ಕಾರ್ಯದ ಸತ್ಯಾಂಶವನ್ನು ಅರಿಯದೆ ಕೋಪಿಸಿಕೊಳ್ಳುವವನು ಬ್ರಾಹ್ಮಣನು ಮುಂಗುಸಿಯನ್ನು ಕೊಂದಂತೆ ಬೇಗನೆ ಮಿತ್ರನನ್ನು ಕಳ್ಕೊತಾನೆ ಅಂತ ಒಂದು ಕಥೆಯನ್ನು ಹೇಳ್ತಾರೆ. ಯಾರು? ದುರ್ಗಸಿಂಹ. ಏನು ಕತೆ ಹೇಳ್ತಾರೆ ಇಲ್ಲಿ? ನಾನು ಕತೆ ಏನು ಹೇಳೋಕ್ಕೋಗೋದಿಲ್ಲ, ಯಾಕಂದರೆ ಈಗ ಆಲ್ರೆಡಿ ನಿಮ್ಗೆ ಆ ಕತೆ ಗೊತ್ತಿದೆ. ಬ್ರಾಹ್ಮಣನ ಮುಂಗುರಿಯಂ ಕೊಂದ ಕತೆ ಅಂತ ಇಲ್ಲಿದೆ, ಬಟ್ ಅದನ್ನು ಫಿಲಮಲ್ಲಿ ಒಂದು ಹಾಡಾಗಿಯೇ ತೋರಿಸಿದ್ದಾರೆ. ಫಿಲಮ್ ಹೆಸರು ನೆನಪಿಗೆ ಬರ್ತಾ ಇಲ್ಲ, ಆದರೆ ಒಬ್ಬ ತಾಯಿ ತನ್ನ ಮಗುವನ್ನು ತೊಟ್ಲಲ್ಲಿ ಮಲಗಿಸ್ಬಿಟ್ಟು ಮುಂಗುಸಿಗೆ ನೋಡ್ಕೊ ನಾನು ನೀರು ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರ್ತಾಳೆ. ಮುಂಗುಸಿ ಪಾಪ ನೋಡ್ಕೊತಾ ಇರುತ್ತೆ. ಆ ಕಡೆ ತಾಯಿ ಹೋದ್ಮೇಲೆ ಒಂದು ಸರ್ಪ ಆ ಮಗುವಿನ ಹತ್ರ ಬರ್ತಾ ಇರುತ್ತಲ್ವ, ಆವಾಗ ಮುಂಗುಸಿ ಆ ಮಗುವಿನ ರಕ್ಷಣೆ ಮಾಡಬೇಕು ಅಂತ ಸರ್ಪವನ್ನು ಸಾಯಿಸುತ್ತೆ, ಕಚ್ಚಿ ಸಾಯಿಸ್ಬಿಡುತ್ತೆ ಮುಂಗುಸಿ.
ಆಕೆ ನೀರು ತರಕ್ಕೆ ಹೋಗಿರ್ತಾಳಲ್ವ, ಅವಳು ವಾಪಸ್ ಬರ್ತಾಳೆ. ಈ ಮುಂಗುಸಿ ನನ್ನ ಮಗುವನ್ನು ರಕ್ಷಣೆ ಮಾಡಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಬಾಗ್ಲ ಹತ್ರ ಓಡಾಡ್ತಾ ಇರುತ್ತೆ. ನಾನು ಹಾವನ್ನ ಸಾಯಿಸ್ಬಿಟ್ಟಿದ್ದೀನಿ, ತನ್ನ ಒಡತಿ ಬರಲಿ, ಅವಳಿಗೆ ನಾನು ಅದನ್ನು ತೋರಿಸ್ಬೇಕು ಅಂತ ಪಾಪ ಕಾಯ್ತಾ ಇರುತ್ತೆ. ದೂರದಿಂದಲೇ ಈ ಮುಂಗುಸಿಯನ್ನು ಆಕೆ ನೋಡ್ತಾಳಲ್ವ, ತನ್ನ ಮಗುವನ್ನು ಇದು ಕೊಂದ್ಬಿಟ್ಟಿದೆ, ಸಾಯಿಸ್ಬಿಟ್ಟಿದೆ ಈ ಮುಂಗುಸಿ ಅಂದ್ಬಿಟ್ಟು ತಂದಿರೋಂಥ ನೀರಿನ ಕೊಡವನ್ನು ಆ ಮುಂಗುಸಿ ತಲೆ ಮೇಲೆ ಹಾಕ್ಬಿಟ್ಟು ಪಾಪ ಸಾಯಿಸ್ಬಿಡ್ತಾಳೆ. ಅವಳಿಗೆ ಸತ್ಯಾಂಶ ಏನು ಅಂತ ಗೊತ್ತಿರೋದಿಲ್ಲ. ಆ ಮುಂಗುಸಿ ಬಾಯಲ್ಲಿ ರಕ್ತ ಆಗಿರುತ್ತಲ್ವ, ಅದನ್ನು ನೋಡ್ಬಿಟ್ಟು ನನ್ನ ಮಗುವನ್ನೇ ಸಾಯಿಸ್ಬಿಟ್ಟಿದೆ ಅಂತ ಅಂದ್ಕೊಂಡು ಅವಳು ಆ ಥರ ನಿರ್ಧಾರಕ್ಕೆ ಬಂದ್ಬಿಡ್ತಾಳೆ. ಒಳಗಡೆ ಬಂದು ನೋಡಿದಾಗ ತೊಟ್ಲಲ್ಲಿ ಮಗು ಆಟ ಆಡ್ತಾ ಇರುತ್ತೆ, ಪಕ್ಕದಲ್ಲಿ ಹಾವು ಸತ್ತು ಬಿದ್ದಿರುತ್ತೆ. ಪಾಪ ಅವಳಿಗೆ ಅವಾಗ ದುಃಖ ಆಗುತ್ತೆ, ಎಷ್ಟು ಒಳ್ಳೆ ಮುಂಗುಸಿಯನ್ನು ನಾನು ಸಾಯಿಸ್ಬಿಟ್ಟೆ ಅಂತ. ಹಾಂ, ಅದಕ್ಕೆ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ಅರಿವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ಅರಿವುದು. ಈ ಒಂದು ಹಾಡಲ್ಲಿ ಸಂಪೂರ್ಣವಾದಂಥ ಕಥೆಯನ್ನೇ ಬಿಚ್ಚಿಟ್ಟಿದ್ದಾರೆ ಅದರಲ್ಲಿ. ಇಲ್ಲೂ ಕೂಡ ಅದೇ ಥರನೇ ಬ್ರಾಹ್ಮಣ ಅವನು ಪ್ರೀತಿಯಿಂದ ಸಾಕಿರುವಂತಹ ಮುಂಗುಸಿಯನ್ನೇ ಕೊಂದು ಬಿಡ್ತಾನೆ. ಯಾವ ಕಾರಣಕ್ಕೋಸ್ಕರ ಅದನ್ನ ಇವಾಗ ತಿಳ್ಕೊಳ್ಳೋಣ. ನೋಡಿ, ಇದು ಮುಖ್ಯವಾಗಿರುವಂಥ ಕತೆ, ಬ್ರಾಹ್ಮಣನ ಮುಂಗುರಿಯಂ ಕೊಂದ ಕತೆ ಪರೀಕ್ಷಾ ಪ್ರಕರಣದಲ್ಲಿ ಮುಖ್ಯವಾಗಿರುವಂಥ ಕತೆ. ಇದಕ್ಕೆ ತಳಕು ಹಾಕೊಂಡು ಅನೇಕ ಕತೆಗಳು ಬರ್ತವೆ. ಈ ಕತೆಗೆ ಹೋಗೋಕ್ಕಿಂತ ಮುಂಚೆ ಉಪಕತೆಗಳು, ಇದಕ್ಕೆ ಏನು ಸಂಬಂಧಪಟ್ಟಿರುವಂಥ ಕತೆಗಳಿದಾವೆ ಅಂತ ತಿಳ್ಕೊಳ್ಳೋಣ. ಈಗ ಆ ಬ್ರಾಹ್ಮಣ ಯಾರು ಅಂತ ಫಸ್ಟ್ ನೋಡ್ಬೇಕಲ್ವಾ. ನೋಡಿ, ಶೋಭಾವತಿ ಅನ್ನೋ ಒಂದು ಪುರದಲ್ಲಿ ದೇವಶರ್ಮ ಅನ್ನೋ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನೇ ಆ ಮುಂಗುಸಿಯನ್ನು ಕೊಂದಿರುವಂಥ ಬ್ರಾಹ್ಮಣ ಅವನು. ಅವನ ಹೆಂಡತಿ ಹೆಸರು ಯಜ್ಞದತ್ತೆ ಅಂತ. ಸುಖವಾದಂಥ ಸಂಸಾರ ಇವ್ರದ್ದು. ಆಕೆ ಕೆಲವೇ ದಿವಸಗಳಲ್ಲಿ ಗರ್ಭವತಿ ಆಗ್ತಾಳೆ. ಸುಂದರವಾಗಿರುವಂಥ ಯುವತಿ ಗರ್ಭವತಿಯಾದಾಗ ನೋಡೋದಕ್ಕೆ ಕಣ್ಣಿಗೆ ಆನಂದ, ಅವನಿಗೆ ಒಂದು ರೀತಿ ತುಂಬಾ ಖುಷಿ ಆಗುತ್ತೆ. ಗರ್ಭಚಿಹ್ನೆಗಳನ್ನು ಕಂಡಂತಹ ದೇವಶರ್ಮ ನಿಧಿಯನ್ನೇ ಸಿಕ್ಕಿರುವಂತಹ ರೀತಿಯಲ್ಲಿ ಖುಷಿಯನ್ನು ಪಡ್ತಾನೆ. ಅವನಿಗೊಂದು ರೀತಿ ಏನೋ ಮುದ ಕೊಡ್ತಾ ಇರುತ್ತೆ ಮನಸ್ಸಿಗೆ, ನನ್ನ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ ಅಂತ. ತನ್ನ ಮನೋರಥ ಸಿದ್ಧಿ ಆಗ್ತದೆ ಅಂತ ತುಂಬಾ ಖುಷಿ ಪಟ್ಕೊಂಡು, ನಿನ್ನ ಗರ್ಭದಲ್ಲಿ ನಿಜವಾಗ್ಲೂ ಗಂಡು ಕೂಸೆ ಇದೆ, ನಿನಗೆ ಗಂಡು ಮಗುನೇ ಹುಟ್ಟೋದು ಅಂತ ತುಂಬ ಆತ್ಮವಿಶ್ವಾಸದಿಂದ ಹೆಂಡತಿಗೆ ಹೇಳ್ತಾನೆ. ಇಷ್ಟು ಹೇಳಿ ಸುಮ್ಮನಾಗ್ತಾನಾ? ಇಲ್ಲ. ತನಗೆ ಹುಟ್ಟುವಂತಹ ಮುಂದೆ ಆ ಗಂಡು ಮಗುವಿಗೆ ಜಾತಕರ್ಮಗಳು, ನಾಮಕರಣ, ಅನ್ನಪ್ರಾಶನ, ಚೌಲ, ಉಪನಯನ, ಹಾಗೆ ವೇದಶಾಸ್ತ್ರ, ಕಾವ್ಯ, ನಾಟಕ, ಪುರಾಣಗಳನ್ನು ಕೂಡ ಓದಿಸ್ಬಿಡೋಣ ಅಂತ ವಿದ್ಯಾಭ್ಯಾಸದವರೆಗೂ ಹೋಗ್ಬಿಟ್ಟಿರ್ತಾನೆ ಆಲ್ರೆಡಿ. ಹೆಂಡತಿ ಇವನ್ ಮಾತು ಕೇಳ್ಬಿಟ್ಟು ಹೇಳ್ತಾಳೆ, ಆಯಸ್ಸನ್ನು ವಯಸ್ಸನ್ನು ಗರ್ಭಿಣಿಯರ ಗರ್ಭದ ನೆಲೆಯನ್ನು ಋಷಿಗಳು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ಹೊಟ್ಟೆಯಲ್ಲಿ ಯಾವ ಮಗು ಇದೆ ಅಂತ ಯಾವ ಋಷಿನೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಿರ್ಬೇಕಾದ್ರೆ ನೀವು ಈ ಥರ ಹೇಳ್ತಾ ಇದ್ದೀರಲ್ಲ, ಇನ್ನು ಹುಟ್ಟತಲೇ ಇರುವಂತಹ ಹೊಟ್ಟೆಲಿರುವಂತಹ ಮಗುವಿನ ಬಗ್ಗೆ ಈ ಥರ ಎಲ್ಲ ಯೋಚನೆ ಮಾಡಿದ್ರೆ ಲೋಕಾಪಹಾಸ್ಯಕ್ಕೆ ಎಡೆ ಆಗ್ತದೆ. ಯಾವಾಗಲೂ ಮುಂದೆ ಆಗುವಂಥ ಕಾರ್ಯವನ್ನು ಅಪೇಕ್ಷಿಸಿ ಯಾರು ಆರಂಭಶೂರನಾಗ್ತಾನೋ ಅವನು ಸೋಮಶರ್ಮನ ತಂದೆಯಂತೆ ಲೋಕದಲ್ಲಿ ಅಪಹಾಸ್ಯಕ್ಕೊಳಗಾಗ್ತಾನೆ, ಅವನು ನೋಡಿ ಲೋಕನೇ ನಗುತ್ತೆ ಅಂತ ಹೇಳ್ತಾನೆ. ಆಗ ಬ್ರಾಹ್ಮಣನಿಗೆ ಆಶ್ಚರ್ಯ, ಯಾಕೆ ಯಜ್ಞದತ್ತೆ ಈ ಥರ ಮಾತಾಡ್ತಾ ಇದ್ದಾಳಲ್ಲ, ಈ ಸೋಮಶರ್ಮ ಯಾರು, ಅವನನ್ನು ನೋಡಿ ಇಡೀ ಸಮಾಜ ಯಾಕೆ ನಗ್ತು?
ಅಂತ ತನ್ನ ಹೆಂಡತಿ ಹತ್ರ ಕೇಳ್ತಾನೆ. ಈಗ ಯಜ್ಞದತ್ತೆ ಆ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾಳೆ, ಸೋಮಶರ್ಮನ ತಂದೆಯ ಕಥೆಯನ್ನು. ಧರ್ಮಾವತಿ ಅನ್ನೋ ಒಂದು ಊರಲ್ಲಿ ನಾಗಶರ್ಮ ಅನ್ನೋ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆತ ತನ್ನ ಯಾಚಕ ವೃತ್ತಿಯಿಂದ ಸಂಪಾದನೆ ಮಾಡಿರುವಂತಹ ಒಂದು ಕೊಡ ಹುರಿ ಹಿಟ್ಟನ್ನು ತಾನು ಮಲಗುವ ಸ್ಥಳದಲ್ಲೇ ಮೇಲೆ ಹಗ್ಗದಲ್ಲಿ ಆ ಕೊಡವನ್ನು ಕಟ್ಟಿ ನೇತಾಕ್ಬಿಟ್ಟಿರ್ತಾನೆ. ಈಗ ನಾವು ಹಳ್ಳಿ ಕಡೆ ಈ ಮೊಸರುಗಡಿಗೆ ಬೆಣ್ಣೆ ಮಡಿಕೆ ಎಲ್ಲ ಮೇಲ್ಗಡೆ ನೇತು ಹಾಕಿ ಕಟ್ತೀವಲ್ಲ, ಆ ಥರ ಇವನು ಕೂಡ ಆ ಹುರಿ ಹಿಟ್ಟನ್ನು ನೇತಾಕ್ಬಿಟ್ಟಿರ್ತಾನೆ. ಹೀಗೆ ಕಾಲ ಕಳೀತಾ ಇರುತ್ತೆ. ಒಂದಿನ ಮಹಾಲಯ ಪಕ್ಷದಲ್ಲಿ ಯಾರೋ ಇವನಿಗೆ ಕುತ್ತಿಗೆವರೆಗೂ ತುಂಬಾ ಖುಷಿಯಾಗುವಂಥ ರೀತಿಯಲ್ಲಿ ಭಕ್ಷ್ಯ ಭೋಜ್ಯಗಳನ್ನು ಉಣಬಡಿಸ್ತಾರೆ ಈ ಬ್ರಾಹ್ಮಣನಿಗೆ. ತುಂಬಾ ಖುಷಿಯಾಗಿರುತ್ತೆ, ಮನಸ್ಸಿಗೆ ತೃಪ್ತಿ ಸಿಕ್ಕಿರುತ್ತೆ. ಬಂದು ಆ ನೇತ್ ಬಿಟ್ಟಿರ್ತಾನಲ್ವ ಆ ಮಡಕೆ, ಅದ್ರ ಕೆಳಗಡೆ ಬಂದು ಮಲಿಕೊಂತಾನೆ. ಇವಾಗ ಈತನ ಮನಸ್ಸಿಗೆ ತುಂಬಾ ಖುಷಿಯಾಗಿರುತ್ತೆ. ಇವನ ಜೊತೆ ಇನ್ನೊಬ್ಬ ಬಡ ಬ್ರಾಹ್ಮಣ ಇರ್ತಾನೆ, ಅವನು ಕೂಡ ಅಲ್ಲೇ ಮಲಗಿರ್ತಾನೆ. ಅವನ ಹತ್ರ ಇವಾಗ ಮಾತಾಡ್ತಾನೆ. ಇಲ್ಲಿ ನೋಡು, ಈ ಇಷ್ಟು ಉರಿ ಹಿಟ್ಟಿಂದ ನನ್ನ ಭವಿಷ್ಯ ಹೆಂಗೆ ಬದಲಾಗುತ್ತೆ ಗೊತ್ತಾ? ಈ ಹುರಿ ಹಿಟ್ಟನ್ನು ಇವಾಗ ನಾನು ಹತ್ತು ಹಣಕ್ಕೆ ಮಾರ್ತೀನಿ. ಆ ಬಂದಿರೋಂಥ ಹಣದಲ್ಲಿ ಹತ್ತು ಆಡುಗಳನ್ನ ಕೊಂಡ್ಕೊತೀನಿ. ಅವು ವರ್ಷಕ್ಕೇನಿಲ್ಲ ಅಂದರೂ ಎರಡೆರಡು ಮರಿ ಹಾಕುತ್ತಾ, ಆ ಮರಿಗಳು ಇನ್ನೂ ದುಪ್ಪಟ್ಟಾಗಿ ಹಲವು ಆಡುಗಳಾಗ್ತಾವೆ ನನ್ನ ಹತ್ರ. ಆ ಆಡುಗಳನ್ನು ಮತ್ತೆ ಮಾರಿ ಹಾಲು ಕೊಡುವಂಥ ಹಸುಗಳನ್ನ ಕೊಂಡ್ಕೊತೀನಿ. ಆ ಹಸುಗಳಿಗೆ ಹುಟ್ಟಿರುವಂತಹ ಹೋರಿಗಳನ್ನ ವ್ಯವಸಾಯಕ್ಕೆ ಬಳಸ್ಕೊಂಡು ಸಮಸ್ತ ಧಾನ್ಯವನ್ನು ಸಂಪೂರ್ಣವಾಗಿ ಬೆಳೆದು ಆ ಧಾನ್ಯವನ್ನು ಮಾರಿ ಹೊನ್ನನ್ನು ಸಂಪಾದನೆ ಮಾಡ್ಕೊತೀನಿ. ಆಮೇಲೆ ಈ ಹೊನ್ನಿಂದ ಇದೇ ಪಟ್ಟಣದಲ್ಲಿ ಸುಂದರವಾಗಿರುವಂಥ ಜಾಗದಲ್ಲಿ ನನಗೆ ಯಾವ ರೀತಿ ಬೇಕೋ ಆ ಥರ ಮನೆಗಳನ್ನ ಕಟ್ಟಿಸ್ಕೊತೀನಿ. ಧನ ಕನಕ ಸಮೃದ್ಧಿಯಿಂದ ತನಗೆ ಎಷ್ಟು ಬೇಕೋ ಅಷ್ಟು ಆಭರಣಗಳನ್ನ ಮಾಡಿಸ್ಕೊತೀನಿ. ಆ ಪುರದಲ್ಲೆಲ್ಲ ನನಗೆ ಮರ್ಯಾದೆ ಸಿಗುವಂಥ ರೀತಿಯಲ್ಲಿ ಮಾಡ್ಕೊತೀನಿ. ಇಷ್ಟೆಲ್ಲ ಮರ್ಯಾದೆ ಸಿಗ್ತಾ ಇದೆ ಅಂತಂದರೆ ಆ ಪುರದಲ್ಲಿ ಯಾರಾದರೂ ಒಬ್ಬ ಹಿರಿಯ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾರಲ್ವ ನನಗೆ, ಆಕೆ ಜೊತೆಗೆ ತುಂಬ ಸುಖವಾಗಿ ಸಂಸಾರ ಮಾಡ್ತೀನಿ. ಕೆಲವೇ ದಿವಸಗಳಲ್ಲಿ ನನ್ನ ಆಕೆ ಗರ್ಭವತಿ ಆಗ್ತಾಳೆ. ಜೋಯಿಸರನ್ನು ಮನೆಗೆ ಕರೆಸಿ ನನ್ನ ಹೆಂಡತಿ ಏನನ್ನ ಹಡಿತಾಳೆ ಅಂತ ವಿಚಾರಿಸಿದಾಗ ಆ ಜೋಯಿಸರು ನಿನಗೆ ಗಂಡು ಸಂತಾನ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅವನಿಗೆ ತುಂಬ ಖುಷಿಯಾಗಿ ಆ ಜೋಯಿಸರಿಗೆ ಮೆಚ್ಚುಗೆಯಾಗಿರುವಂಥ ಉಡುಗೊರೆಯನ್ನು ಕೊಟ್ಟು ಹೆಂಡತಿಗೆ ಸೀಮಂತವನ್ನು ಮಾಡಿ ಪುರಜನರನ್ನು ಬಂಧು ಜನರನ್ನು ಆಮಂತ್ರಿಸಿ ತುಪ್ಪದ ತೊರೆಯಲ್ಲಿ ಹರಿಯುವಷ್ಟು ಭಕ್ಷ್ಯ ಭೋಜ್ಯಗಳಿಂದ ಭೋಜನಗಳನ್ನು ಮಾಡಿಸ್ತೀನಿ. ಇದಾದಮೇಲೆ ನನ್ನ ಆಕೆಗೆ ದಿನ ತುಂಬುತ್ತೆ. ಆಕೆ ಗಂಡು ಮಗುವನ್ನು ಹಡೆಯಲು ಅಷ್ಟ ಶೋಭೆಯನ್ನು ಮಾಡಿಸಿ ಮಹಾದಾನವನ್ನು ಕೂಡ ಮಾಡಿ ಆ ನನ್ನ ಮಗುವಿಗೆ ಜಾತಕರ್ಮವನ್ನು ಮಾಡಿ ಸೋಮಶರ್ಮ ಅನ್ನೋ ಹೆಸರಿಟ್ಟು ನಾಮಕರಣವನ್ನು ಕೂಡ ಮಾಡಿ ಅನ್ನಪ್ರಾಶನವನ್ನು ಕ್ರಮವಾಗಿ ಮಾಡಿಸಿ ಸುಖವಾಗಿ ಜೀವನವನ್ನು ಮಾಡ್ತೀನಿ. ಇದನ್ನು ಕೇಳಬೇಕಾದ್ರೆ ಒಂದು ಸ್ವಲ್ಪ ಮರಿಬಾರ್ದು ನೀವು. ನಾಗಶರ್ಮ ಪಕ್ಕದಲ್ಲಿರುವಂಥ ಬಡ ಬ್ರಾಹ್ಮಣನಿಗೆ ಹುರಿಹಿಟ್ಟಿನ ಕೆಳಗಡೆ ಮನಿಕೊಂಡು ಈ ಹುರಿಹಿಟ್ಟಿಂದ ಏನೆಲ್ಲ ಮಾಡ್ತೀನಿ ಅಂತ ಕಥೆಯನ್ನು ಹೇಳ್ತಾ ಇದ್ದಾನೆ. ಎಲ್ಲಿವರೆಗೂ ಆಗಿದೆ ಇವಾಗ? ಅವನ ಹೆಂಡತಿಗೆ ಪ್ರಸವ ವೇದನೆಯನ್ನು ಬಂದು ಮಗನೂ ಜನಿಸಿ ನಾಮಕರಣನೂ ಮಾಡಿಬಿಟ್ಟಿದ್ದಾನೆ ಕನ್ಸಲ್ಲೇನೆ ಸೋಮಶರ್ಮ ಅಂತ. ಈಗ ಆ ಮಗು ಕೂಡ ಓಡಾಡ್ತಾ ಇದೆ, ನಡೆದಾಡೋಕ್ಕೂ ಕೂಡ ಬರ್ತಾ ಇದೆ. ಇವಾಗ ಒಂದಿನ ದನಗಳ ಹಿಂಡಿಗೆ ಹೋಗ್ತೀನಿ, ನಾನು ಅದನ್ನು ನೋಡಬೇಕು ಅಂತ ಆ ದನ ಕಾಯೋನ್ ಜೊತೆ ಆ ಮಗು ಹೊರಟೋಗ್ಬಿಟ್ಟಿದೆ.
ಈಗ ಈ ನಾಗಶರ್ಮ ಕತೆ ಹೇಳ್ತಾ ಇದ್ದಾನಲ್ವಾ, ಅವನು ಎಲೆ ತೊತ್ತೆ ಮಗನನ್ನು ಇಷ್ಟು ಹೊತ್ತಲ್ಲಿ ಹೋಗೋದಕ್ಕೆ ಯಾಕೆ ಬಿಟ್ಟೆ ಅಂತ ಕೋಪದಿಂದ ಒಂದು ದೊಡ್ಡ ಒನಕೆಯನ್ನು ಅವಳ ತಲೆಯನ್ನು ಈ ರೀತಿ ಹೊಡಿತೀನಿ ಅಂತ ಅಂದ್ಬಿಟ್ಟು ತನ್ನ ಕೈಯಲ್ಲಿರುವಂತಹ ಎಷ್ಟಿಯನ್ನು ಒಂದು ಕಡ್ಡಿಯನ್ನು ಎತ್ತಿ ಆ ಹಿಟ್ಟಿನ ಕೊಡಕ್ಕೆ ಬೀಸಿ ಹೊಡಿತಾನೆ. ಮೇಲ್ಗಡೆ ಉರಿ ಹಿಟ್ಟಿತ್ತಲ್ವಾ, ಒಂದು ಮಡಕೆಯಲ್ಲಿ ಕಟ್ಟಿ ನೇತ್ಬಿಟ್ಟಿದ್ನಲ್ವಾ, ಅದು ಸಂಪೂರ್ಣವಾಗಿ ಅವನ ಮೇಲೆ ಬಂದು ಬೀಳುತ್ತೆ. ನಾಗಶರ್ಮ ಇವಾಗ ಆ ಹಿಟ್ಟಿನಲ್ಲಿ ಹೊರಳಾಡಿರುವಂತಹ ಬೂದಿಯನ್ನು ಬಳ್ದಿರುವಂತಹ ತಪೋಧನಂತೆ ಕಾಣ್ತಾ ಇದ್ದಾನೆ. ಅಲ್ಲಿ ಅಕ್ಕಪಕ್ಕ ಇದ್ದಂಥ ಜನರೆಲ್ಲ ಇವನನ್ನು ನೋಡಿ ಅಪಹಾಸ್ಯ ಮಾಡಿ ನಗ್ತಾರೆ. ಇದು ಇಲ್ಲಿಗೆ ಬಿಡ್ತಾರಾ? ಇಲ್ಲ. ಆ ಪುರದ ಜನರು ಯಾಕೆ ಇವನಿಗೆ ಹಿಂಗಾಯ್ತು, ಯಾಕೆ ಹಿಂಗೆ ಏನೋ ಬೂದಿ ಥರ ಬಳ್ಕೊಂಡಿದ್ದಾನೆ ಅಂತ ಕೇಳಿದಾಗೆಲ್ಲ ಇವನು ಇಷ್ಟೊತ್ತು ಕತೆ ಹೇಳದ್ನಲ್ಲ ಆ ಹಿಟ್ಟು ನೋಡಿಕೊಂಡು ಆ ಎಲ್ಲ ಕಥೆಯನ್ನು ಸವಿಸ್ತಾರವಾಗಿ ಪುರದ ಜನರಿಗೆ ಹೇಳ್ತಾರಲ್ವ, ಅವರಂದು ಬಿದ್ದು ಬಿದ್ದು ನಗ್ತಾರಂತೆ, ಕರುಳು ಹಿಡ್ಕೊಂಡೆಲ್ಲ ಬಿದ್ದು ಹೊಟ್ಟೆ ನೋವು ಬರೋ ಅಷ್ಟು ನಗ್ತಾರಂತೆ. ಆ ಥರ ಅಪಹಾಸ್ಯ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನಾವು ಭೂತ ಭವಿಷ್ಯತ್ ಕಾಲದಲ್ಲಿ ಏನಾಗುತ್ತೆ ಅಂತ ಮುಂಚೆನೇ ತಿಳ್ಕೊಬಾರ್ದು, ಅದು ಆಗೋದಕ್ಕೆ ಬಿಡಬೇಕು ಅಂತ ಇಲ್ಲಿ ಯಜ್ಞದತ್ತೆ ತನ್ನ ಗಂಡನಿಗೆ ಹೇಳ್ತಾಳೆ, ಗಂಡನನ್ನು ಎಚ್ಚರಿಸ್ತಾಳೆ, ಈ ಥರ ಎಲ್ಲ ಮಾಡೋ ತಪ್ಪು, ಆ ಥರ ಎಲ್ಲ ಅನ್ಕೊಂಬೇಡಿ ಅಂತ. ಅಷ್ಟರಲ್ಲಿ ಪ್ರಸವ ಸಮಯ ಕೂಡ ಹತ್ರ ಬರುತ್ತೆ. ಒಂದು ಮುದ್ದಾದ ಗಂಡು ಮಗುವಿಗೆ ಯಜ್ಞದತ್ತೆ ಜನ್ಮವನ್ನು ಕೊಡ್ತಾಳೆ. ತುಂಬ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ ಇಬ್ರು. ಒಂದಿನ ಆಕೆ ಮಗುವಿನ ಬಟ್ಟೆಯನ್ನು ಒಕ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ತನ್ನ ಗಂಡನ ಸುರಕ್ಷತೆಯಲ್ಲಿ ಮಗುವನ್ನು ಬಿಟ್ಬಿಟ್ಟು ಹೋಗಿರ್ತಾಳೆ. ಗಂಡನನ್ನು ಮಗುವನ್ನು ನೋಡ್ಕೊ ಅಂತ ಹೇಳ್ಬಿಟ್ಟು ಯಜ್ಞದತ್ತೆ ಹೊರಗಡೆ ಹೋಗಿರ್ತಾಳೆ, ಕೆರೆ ಕಡೆನೋ ಎಲ್ಲೋ ಹೋಗಿರ್ತಾಳೆ. ಮಗುವಿನ ಜವಾಬ್ದಾರಿ ಇವಾಗ ದೇವಶರ್ಮಂದು. ನೋಡಿ, ಅದೇ ಪಟ್ಟಣದ ಅರಸ ನಾನು ದಾನ ಕೊಡ್ತಾ ಇದ್ದೀನಿ ಅನ್ನೋದನ್ನ ಡಂಗೂರ ಸಾರಿಸಿ ಹೇಳಿಸ್ತಾನೆ. ಆ ದೂತರು ಎಲ್ಲ ಬೀದಿ ಬೀದಿಗಳಲ್ಲಿ ಸುತ್ತಾಡ್ಕೊಂಡು ಹೇಳ್ತಾ ಇರ್ತಾರೆ. ಈ ವಿಷಯ ಈ ದೇವಶರ್ಮನ್ಗೂ ಕೂಡ ತಲುಪುತ್ತೆ. ಮನೆಯಲ್ಲಿ ಇವಾಗ ಅವನು ಮಗು ನೋಡ್ಕೊತಾ ಇದ್ದಾನೆ, ಹಾಗೆ ರಾಜ ಕೊಡ್ತಿರೋಂತಹ ದಾನ, ಆ ಹಣ ಕೂಡ ಬೇಕು. ಏನು ಮಾಡ್ತಾನೆ ಇವಾಗ? ಮನೆಯಲ್ಲಿ ಮಗು ನೋಡ್ಕೊಳ್ಳೋದಕ್ಕೆ ಬೇರೆ ಯಾರೂ ಇಲ್ಲ, ಅವನು ಬೇರೆ ಇವಾಗ ಆ ರಾಜ ಕೊಡ್ತಿರೋಂಥ ದಾನವನ್ನು ಈಸ್ಕೊಳ್ಳೇಬೇಕು ಅಂತ ತಾನು ಪ್ರೀತಿಯಿಂದ ಸಾಕಿರುವಂತಹ ಮುಂಗುಸಿಯನ್ನು ತೊಟ್ಟಿಲ ಸಮೀಪದಲ್ಲಿ ಉದ್ದವಾಗಿರುವಂತಹ ದಾರದಿಂದ ಆ ಮುಂಗುಸಿಯನ್ನು ಕಟ್ಟಿಬಿಟ್ಟು ಮಗುವನ್ನು ನೋಡ್ಕೊ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾನೆ ದೇವಶರ್ಮ ರಾಜ ಕೊಡ್ತಿರೋಂತಹ ಆ ದಾನ ನಡೆಯುವಂತಹ ಸ್ಥಳಕ್ಕೆ. ಈಗ ಮನೇಲಿ ಮುಂಗುಸಿ ಮತ್ತು ಮಗು ಇಬ್ಬರೇ ಇರೋದು. ಸೇಮ್ ಆ ಹಾಡು ಆವಾಗಲೇ ಹೇಳಿದ್ನಲ್ಲ, ಆ ಹಾಡಲ್ಲಿ ಯಾವ ರೀತಿ ಕತೆ ಇದೆಯೋ ಇಲ್ಲೂ ಕೂಡ ಹಾಗೆ ಆಗುತ್ತೆ. ಒಂದು ಹಾವು ಬರುತ್ತೆ, ಆ ಹಾವನ್ನು ಮುಂಗುಸಿ ಸಾಯಿಸುತ್ತೆ. ಹೇಗೋ ಮುಂಗುಸಿ ಮಗುವಿನ ರಕ್ಷಣೆ ಮಾಡಿದೆ. ಈ ಕಡೆ ಇವಾಗ ದೇವಶರ್ಮ ಕೂಡ ವಾಪಸ್ ಬರ್ತಾ ಇದ್ದಾನೆ ದಾನವನ್ನು ಪಡ್ಕೊಂಡು. ತನ್ನ ಒಡೆಯನಿಗೆ ತನ್ನ ಪರಾಕ್ರಮವನ್ನು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಪಾಪ ಮುಂಗುಸಿ ರಕ್ತ ಬಳ್ದಿರೋಂಥ ಉಗುರುಗಳು, ಹಲ್ಲಲ್ಲಿ ಆ ಹಾವಿನ ಮಾಂಸವನ್ನು ಕಿತ್ತಿರೋಂತಹ ಆ ಮಾಂಸ ಖಂಡಗಳೆಲ್ಲ ಹಂಗೆ ಹಲ್ಲಲ್ಲಿ ಅಂಟ್ಕೊಂಡ್ಬಿಟ್ಟಿದ್ದಾವೆ. ಹಾಗೇನೆ ಹೋಗಿ ಆ ದೇವಶರ್ಮನ ಕಾಲಿನ ಮೇಲೆ ಬಿದ್ದು ಹೊರಳಾಡ್ತಾ ಇದೆ. ದೇವಶರ್ಮನಿಗೆ ಒಂದು ರೀತಿ ಆಶ್ಚರ್ಯ, ಒಂದು ರೀತಿ ದುಃಖ ಆಗ್ತಾ ಇದೆ. ಇದೇನು ಮಾಡಿಬಿಟ್ಟಿದೆ ಮುಂಗುಸಿ, ನನ್ನ ಮಗುವನ್ನು ಕೊಂದುಬಿಟ್ಟಿದ್ಯಾ, ರಕ್ತ ಎಲ್ಲ ಹಿಂಗೆ ಸೋರ್ತಾ ಇದೆ, ಬಾಯಲ್ಲೆಲ್ಲ ಮಾಂಸ ಹಿಂಗಿದೆಯಲ್ವ ಅಂದ್ಬಿಟ್ಟು ತುಂಬಾ ಕೋಪ ಮಾಡಿಕೊಂಡು ಅವಿವೇಕಿ ಥರ ಯೋಚನೆ ಮಾಡಿಬಿಟ್ಟು ತಾನೇ ಪ್ರೀತಿಯಿಂದ ಸಾಕಿರುವಂಥ ಮುಂಗುಸಿಯ ತಲೆ ಹೊಡೆದೋಗೋಂಥ ರೀತಿಯಲ್ಲಿ ಅದನ್ನು ಒಡೆದು ಸಾಯಿಸ್ಬಿಡ್ತಾನೆ. ಇದೇ ಕೋಪ ಮತ್ತು ದುಃಖದಲ್ಲಿ ತನ್ನ ಮಗುವನ್ನು ನೋಡೋದಕ್ಕೆ ಅಂತ ತೊಟ್ಲು ಹತ್ರ ಹೋಗ್ತಾನೆ. ತೊಟ್ಲಲ್ಲಿ ಮಗು ಸುರಕ್ಷಿತವಾಗಿ ಕಿಲಕಿಲ ಅಂತ ನಗಾಡ್ತಾ ಆಟ ಆಡ್ತಾ ಇರುತ್ತೆ.
ಅಲ್ಲೇ ಅನತಿ ದೂರದಲ್ಲಿ, ಸ್ವಲ್ಪ ದೂರದಲ್ಲಿ ಒಂದು ಹಾವು ಸತ್ ಬಿದ್ದಿರೋದನ್ನ ನೋಡ್ತಾನೆ. ಪಾಪ ಈ ಬ್ರಾಹ್ಮಣನಿಗೆ ಬೇಜಾರಾಗುತ್ತೆ. ತಕ್ಷಣವೇ ನೀರನ್ನು ತಗೊಂಡೋಗಿ ಆ ಮುಂಗುಸಿ ಮೇಲೆ ಚಿಮುಕಿಸ್ತಾನೆ. ಇವನೇ ಹೊಡೆದು ಸಾಯಿಸಿದ್ದಲ್ವಾ, ಮತ್ತು ಸತ್ತೋಗಿರುವಂತಹ ಮುಂಗುಸಿ ಮೇಲೆ ನೀರು ಹಾಕಿದ್ರೆ ಎದ್ಬಿಡುತ್ತಾ? ತುಂಬ ದುಃಖಿತನಾಗ್ತಾ ಇರ್ತಾನೆ. ನಾನು ಯಾವುದೇ ಪರೀಕ್ಷೆ ಮಾಡದೆ ಈ ಮುಂಗುಸಿನ ಸಾಯಿಸ್ಬಿಟ್ನಲ್ಲ ಅಂತ ತುಂಬ ದುಃಖಿತನಾಗಿರ್ಬೇಕಾದ್ರೆ ಆ ಸಮಯದಲ್ಲಿ ಯಜ್ಞದತ್ತೆ ಬರ್ತಾಳೆ. ಹೆಂಡತಿ ಬಟ್ಟೆ ಒಗೆಯೋದಕ್ಕೆ ಹೋಗಿದ್ಲಲ್ವ, ಅವಳು ಬರ್ತಾಳೆ. ಏನಾಯಿತು ಅಂತ ಎಲ್ಲ ಕೇಳ್ತಾಳೆ. ದೇವಶರ್ಮ ನಡೆದಿರೋಂಥ ಎಲ್ಲ ವಿಚಾರವನ್ನು ಹೆಂಡತಿ ಹತ್ರ ಹೇಳ್ಕೊತಾನೆ. ಮನುಷ್ಯನು ಚೆನ್ನಾಗಿ ಕಾಣದುದನ್ನು, ತಿಳಿಯದುದನ್ನು, ಪರೀಕ್ಷಿಸುವುದನ್ನು ಯಾವತ್ತೂ ಕೂಡ ಮಾಡಬಾರ್ದು. ಯಾವುದನ್ನು ಅರಿಯದೆ ಮಾಡಿದ ವ್ಯವಹಾರಿಯ ಹಾಗೆ ಅನ್ನೋ ಕತೆ ಥರ ಆಯಿತು ನಿಮ್ಮದು ಅಂತ ಹೇಳ್ತಾಳೆ. ಯಾರು? ಯಜ್ಞದತ್ತೆ. ಏನು ಕತೆ ಅದು ಅಂತ ದೇವಶರ್ಮ ಕೇಳ್ತಾನೆ. ಇವಾಗ ಪರಧನ ಕಥೆಯನ್ನು ಯಜ್ಞದತ್ತೆ ತನ್ನ ಗಂಡನಿಗೆ ಹೇಳ್ತಾಳೆ. ಭದ್ರಾಪುರ ಅನ್ನೋ ಪಟ್ಟಣದಲ್ಲಿ ದಾರಿದ್ರ ಭೂತಿ ಅನ್ನೋ ವ್ಯಾಪಾರಿ ಇರ್ತಾನೆ. ಅವನ ಮಗ ಧನದತ್ತ. ಇವ್ರ ಜೀವನನೇ ಒಂದು ರೀತಿ ಬಡತನ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಸುಖ ಇರೋದಿಲ್ಲ. ಸಂಸಾರಕ್ಕೆ ತುಂಬ ಬೇಸತ್ತು ಹೋಗ್ಬಿಟ್ಟಿರ್ತಾನೆ ಧನದತ್ತ. ಒಂದಿನ ತನ್ನ ತಂದೆ ಹತ್ರ ಮಾತಾಡ್ತಾನೆ. ತಂದೆಯೇ, ಸುಚಿತ್ತರಾದ ಪುರುಷರಿಗೆ ಸರ್ವಸಂಗ ಪರಿತ್ಯಾಗವಾಗಲಿ ಅಥವಾ ಸಕಲೇಶ್ವರ್ಯವಾಗಲಿ ಇವೆರಡೇ ಸುಖವನ್ನು ಉಂಟು ಮಾಡೋದು, ಆ ಥರ ನೀತಿನೇ ಇದೆ. ಹಾಗಾಗಿ ನಾನು ಮಹಾರಾಜನ ಸೇವೆ ಮಾಡೋದಕ್ಕೆ ಹೋಗ್ತೀನಿ, ಅಪ್ಪಣೆ ಕೊಡಿ ಅಂತ ಕೇಳ್ತಾನೆ. ಯಾರು? ಧನದತ್ತ ದಾರಿದ್ರ್ಯ ಭೂತಿಯ ಹತ್ರ ಕೇಳ್ತಾನೆ. ಆಗ ಅವ್ರ ತಂದೆ, ಮಗನೇ, ದೇಶಾಂತರಕ್ಕೆ ಹೋಗಿ ಹೊನ್ನನ್ನು ಪಡೆಯುವುದು ಸಂದೇಹ, ಸಾವು ಕೇಡು ನಿಶ್ಚಯ, ಆದ್ದರಿಂದ ಹೋಗ್ಬೇಡ ನೀನಲ್ಲಿಗೆ. ತಂದೆಯ ಈ ಮಾತಿಗೆ ಉದ್ಯೋಗಶೀಲನಿಗೆ ಅರ್ಥ ಲಾಭವಾಗುವುದು, ಅವನು ಕೀರ್ತಿಯನ್ನಾಗಲಿ ಮೃತ್ಯುವನ್ನಾಗಲಿ ಹೊಂದುವನು. ಅದೇ ಉದ್ಯೋಗ ಇಲ್ಲದೆ ನಿರುದ್ಯೋಗಿಗಳಾಗಿದ್ದರೆ ಅವನಿಗೆ ಯಾವುದೇ ಕೀರ್ತಿ ಸಿಗೋದಿಲ್ಲ, ಅರ್ಥನೂ ಕೂಡ ಸಿಗೋದೇ ಇಲ್ಲ. ಮೃತ್ಯುವಂತೂ ತಪ್ಪಿದ್ದಲ್ಲ ಅಲ್ವಾ? ಹಾಗಾಗಿ ಪುರುಷನು ದೈವವೇ ಶರಣು ಅಂತ ಸುಮ್ಮನೆ ಇರಬಾರ್ದು. ದೈವವು ತನ್ನಿಂದ ತಾನೇ ಏನನ್ನೂ ಮಾಡದು. ಪುರುಷಾರ್ಥವನ್ನು ಮಾಡುತ್ತಿರಲು ಪರಮಾರ್ಥವೂ ದೈವವೂ ಕೃತಾರ್ಥವಾಗುವುದು. ಆದ್ದರಿಂದ ತಾನು ಏನಾದರೂ ಹೋಗಿ ಪುರುಷಾರ್ಥವನ್ನು ಮಾಡದೇ ಇರೇನು ಅಂತ ತನ್ನ ಮನೋರಥವನ್ನು ತಂದೆ ಹತ್ರ ಹೇಳ್ಬಿಟ್ಟು ಅವನು ಮತ್ತೆ ನಿದ್ದೆ ಮಾಡೋದಕ್ಕೆ ಅಂತ ಹೋಗ್ತಾನೆ ಧನದತ್ತ. ನಿದ್ದೆಗೆ ಜಾರ್ತಾನೆ. ನೋಡಿ, ಹಿಂದೆ ಮಾಡಿರುವಂತಹ ದಾನ ಧರ್ಮಗಳ ಫಲವಾಗಿ ಮುಂಜಾನೆ ಹೊತ್ತಲ್ಲಿ ಇವನಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ, ನೀನು ಇಷ್ಟರವರೆಗೆ ಉದ್ಯೋಗಹೀನನಾಗಿದ್ದೆ, ಆದ್ದರಿಂದ ನಾವು ನಿನಗೆ ಏನೂ ಉಪಕಾರವನ್ನು ಮಾಡಲಿಲ್ಲ. ಈಗ ನಿನ್ನ ಮನಸ್ಸಲ್ಲಿ ಕೆಲಸ ಮಾಡಬೇಕು ಅಂತ ಬಂದಿದೆಯಲ್ವಾ, ಆ ಕಾರಣಕ್ಕೆ ಇನ್ನೂ ನಾವು ಸುಮ್ಮನಿರೆವು. ನಾವು ನಾಳೆ ನಾಲ್ವರು ದಿಗಂಬರ ರೂಪದಲ್ಲಿ ನಿಮ್ಮ ಮನೆಗೆ ಬರುವೆವು. ನೀವು ನಮ್ಮನ್ನು ಎದುರುಗೊಂಡು ವಂದಿಸಿ ವಿಧಿಪೂರ್ವಕವಾಗಿ ಅರ್ಚಿಸಿದ್ದಲ್ಲಿ ನಿಧಿಗಳಾಗ್ತೀವಿ ನಿಮ್ಮ ಮುಂದೆ. ಈ ಥರದ್ದು ಒಂದು ಕನಸು ಬೀಳುತ್ತೆ. ಆಶ್ಚರ್ಯ ರೀತಿಯಲ್ಲಿ ಎದ್ದು ಕೂತ್ಕೊಂಡ್ಬಿಡ್ತಾನೆ. ಸರಿ, ಅದೇನಾಗುತ್ತೆ ನೋಡೋಣ ಅಂದ್ಬಿಟ್ಟು ಧನದತ್ತ ಮನೆಯನ್ನೆಲ್ಲ ಶುಚಿಗೊಳಿಸಿ ತಾನೂ ಕೂಡ ಶುಭ್ರನಾಗಿ ಬಹಳ ಕುತೂಹಲಕಾರಿಯಾಗಿ ಅವರ ಬರುವಿಕೆಯನ್ನೇ ಕಾಯ್ತಾ ಇರ್ತಾನೆ. ಅವರು ಮನೆಗೆ ಬರ್ತಾರೆ. ಅವ್ರು ಬಂದಿದ ತಕ್ಷಣ ಅವ್ರಿಗೆ ವಿಧಿಪೂರ್ವಕವಾಗಿ ನಮಸ್ಕಾರವನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡಿ ಪ್ರದಕ್ಷಿಣೆ ಹಾಕಿ ನಂತರ ಅವ್ರ ಮನೆಗೆ ಕರ್ಕೊಂಡೋಗಿ ಎಲ್ಲ ಉಪಚಾರವನ್ನು ಮಾಡಿ ಆದಮೇಲೆ ಅವರಿಗೆ ನಮಸ್ಕಾರ ಮಾಡಿದಾಗ ಆ ದಿಗಂಬರ ರೂಪದಲ್ಲಿ ಬಂದಿರುವಂಥ ವ್ಯಕ್ತಿಗಳು ಹೊನ್ನ ರಾಶಿಗಳಾಗಿ ಪರಿಣಮಿಸ್ತಾರೆ. ಧನದತ್ತನಿಗಂತೂ ತುಂಬಾ ಖುಷಿಯಾಗುತ್ತೆ. ನೋಡಿ, ಇದನ್ನೆಲ್ಲ ನೆರೆಮನೆಯ ವ್ಯಾಪಾರಿ ನೋಡ್ತಾ ಇರ್ತಾನೆ. ಅವನಿಗೆ ಈ ರಹಸ್ಯವನ್ನು ಯಾರಿಗೂ ಹೇಳಬೇಡ, ನಿನಗೂ ಸ್ವಲ್ಪ ಹೊನ್ನು ಕೊಡ್ತೀನಿ ಅಂತ ಒಂದು ಸ್ವಲ್ಪ ಚಿನ್ನವನ್ನು ತಗೊಂಡು ಕೊಟ್ಟಾಗ ಆ ವ್ಯಾಪಾರಿ ಆ ಚಿನ್ನವನ್ನು ಅಲ್ಲೇ ಈಸ್ಕೊಂಡು ಬಿಸಾಡ್ಬಿಟ್ಟು, ನಿನಗಿರೋಂತಹ ಈ ಸವಣರು ನನಗಿಲ್ವಾ, ನಾನು ಕರೆದ್ರೂ ಕೂಡ ಅವ್ರು ನಮ್ಮ ಮನೆಗೆ ಬರ್ತಾರೆ, ನನಗೂ ಕೂಡ ಈ ಥರ ಹೊನ್ನ ರಾಶಿಯನ್ನೇ ಸುರಿಸ್ತಾರೆ ಅಂತ ಹೇಳ್ಬಿಟ್ಟು ಆ ಚಿನ್ನವನ್ನು ಬಿಸಾಡ್ಬಿಟ್ಟು ಹೊರಟೋಗ್ಬಿಡ್ತಾನೆ. ನೆಕ್ಸ್ಟ್ ಅವನೇನು ಮಾಡ್ತಾನೆ, ಈ ಧನದತ್ತ ಮಾಡೋದ್ನಲ್ವಾ ಅದೇ ಥರ ಅವನ ಮನೆಯನ್ನು ಶುಭ್ರಗೊಳಿಸಿ ಆ ಊರಲ್ಲಿದ್ದಂತಹ ಮುನಿಗಳು ಭಿಕ್ಷೆಗೆ ಬರ್ತಾ ಇರಬೇಕಾದ್ರೆ ಅವ್ರನ್ನ ಮನೆ ಕರ್ಕೊಂಡೋಗಿ ಅವ್ರಿಗೆಲ್ಲ ಸತ್ಕಾರವನ್ನು ಮಾಡಿ ನಮಸ್ಕಾರ ಮಾಡಿ ಆದಮೇಲೆ ಸರಿ ನೀವಿವಾಗ ಹೊನ್ನ ರಾಶಿಗಳಾಗಿ ಅಂತ ಬೇಡ್ಕೊತಾನೆ. ಪಾಪ ಭಿಕ್ಷುಗಳಿಗೆ ಆಶ್ಚರ್ಯ ಆಗುತ್ತೆ, ಯಾಕಂದರೆ ಧನದತ್ತನಿಗಾಗಿದ್ದು ಅವನ ಪೂರ್ವಜನ್ಮದ ಪುಣ್ಯ ಫಲದಿಂದ. ಇವಾಗ ಈ ಭಿಕ್ಷುಗಳಿಗೆ ನೀವು ಇವಾಗ ಹೊನ್ನ ರಾಶಿಗಳಾಗಿ ಅಂದರೆ ಅವ್ರು ಹೇಗೆ ಸಾಧ್ಯ ಆಗುತ್ತೆ? ಆಗೋದಕ್ಕಾದ್ರೂ ಆಗುತ್ತಾ? ಇಲ್ಲ. ಅವ್ರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ವ್ಯಾಪಾರಿ ತುಂಬಾ ಪೀಡಿಸ್ತಾನೆ, ಹೊನ್ನ ರಾಶಿಗಳಾಗಿ ಹೊನ್ನ ರಾಶಿಗಳಾಗಿ ಅಂತ. ಆದರೆ ಅದು ಸಾಧ್ಯ ಆಗ್ತಿರೋದಿಲ್ಲ. ವ್ಯಾಪಾರಿಗೆ ತುಂಬಾ ಕೋಪ ಬರುತ್ತೆ. ದಂಡದಿಂದ ಅವರ ಶಿರಸ್ಸು ಬಿರಿಯುವಂಥ ರೀತಿಯಲ್ಲಿ, ಆ ತಲೆನೇ ಒಡೆದೋಗುವಂಥ ರೀತಿಯಲ್ಲಿ ಅವ್ರಿಗೆ ಹೊಡಿತಾನೆ. ಈ ವಿಚಾರ ತಳಾರನು ಗೊತ್ತಾಗುತ್ತೆ. ಅವನು ಊರನ್ನು ಕಾಪಾಡೋನಲ್ವ, ಅವನೇನು ಮಾಡ್ತಾನೆ, ವ್ಯಾಪಾರಿಯನ್ನು ಹಿಡಿದುಬಿಟ್ಟು ಅವನ ಕೈಗಳನ್ನು ಕಟ್ಬಿಟ್ಟು ಧರ್ಮಾಧಿಕಾರಿ ಹತ್ರ ಕರ್ಕೊಂಡು ಹೋಗ್ತಾನೆ. ಧರ್ಮಾಧಿಕಾರಿ, ನೀನು ಯಾಕೆ ಈ ಭಿಕ್ಷುಗಳಿಗೆ ಹೊಡೆದೆ ಅಂತ ಕೇಳಿದಾಗ ಆ ವ್ಯಾಪಾರಿ, ಧನದತ್ತನ ಮನೆಗೆ ನಾಲ್ಕು ಜನ ಸವಣರು ಬಂದಿದ್ರು, ಅವ್ರಿಗೆ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಆದಮೇಲೆ ಅವರು ಹೊನ್ನ ರಾಶಿಗಳಾದರು. ನಾನು ಕೂಡ ಅದೇ ಥರನೇ ಈ ಭಿಕ್ಷುಗಳನ್ನು ಅರ್ಚಿಸಿ ಪೂಜೆ ಎಲ್ಲ ಮಾಡಿದೆ. ಕೊನೆಯದಾಗಿ ಹೊನ್ನ ರಾಶಿಗಳಾಗಿ ಅಂತ ಕೇಳಿಕೊಂಡೆ, ಆದರೆ ಇವ್ರು ಆಗಲಿಲ್ಲ, ಆ ಕಾರಣಕ್ಕೋಸ್ಕರ ಹೊಡೆದೆ, ಸುಮ್ಮ ಸುಮ್ಮನೆ ಹೊಡಿಲಿಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲಿರುವಂಥ ಸಭಿಕರೆಲ್ಲ ತುಂಬಾ ನಗಾಡ್ತಾರೆ, ಎಂಥ ಹುಚ್ಚ ನೀನು, ಮನುಷ್ಯರು ಹೊನ್ನಾಗೋಕ್ಕಾಗುತ್ತಾ ಅಂತ ನಗಾಡ್ತಿರ್ತಾರೆ. ಆಗ ಧರ್ಮಾಧಿಕಾರಿಗಳು, ಯಾವುದನ್ನು ಪ್ರತ್ಯಕ್ಷವಾಗಿ ಕಂಡು ಕೇಳಿಯೂ ಯುಕ್ತಾಯುಕ್ತವಾಗಿ ಯೋಚಿಸದೆ ಯಾವ ಕೆಲಸನೂ ಮಾಡಬಾರ್ದು, ವಿಚಾರಿಸಿನೇ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಧರ್ಮಾಧಿಕಾರಿಗಳು ವ್ಯಾಪಾರಿ ಮತ್ತು ಆ ಸಭೆಗೆ ಅಜಿತನ ಕಥೆಯನ್ನು ಹೇಳ್ತಾರೆ. ಅಜಿತನ ಕಥೆ ಏನಿತ್ತು ಅದರಲ್ಲಿ ಅಂತಂದರೆ, ಅಮರಾವತಿ ಎಂಬ ಪಟ್ಟಣದಲ್ಲಿ ವಿಮಳಾವತಿ ಎಂಬ ವ್ಯಾಪಾರಿ ಇರ್ತಾನೆ. ಅವನು ತುಂಬ ಶ್ರೀಮಂತನಾಗಿದ್ದ, ದಾನ ಧರ್ಮಗಳನ್ನು ಮಾಡ್ತಾ ಇದ್ದ. ಕೊನೆಗೆ ಅವನು ದಾನ ಧರ್ಮದ ಮೂಲಕ ಎಲ್ಲ ಸಂಪತ್ತನ್ನು ಕಳ್ಕೊಂಡು ಕಡು ಬಡವನಾಗಿ ಮುಪ್ಪನ್ನು ಕೂಡ ಸ್ವೀಕಾರ ಮಾಡಿಬಿಟ್ಟು ಅವಸಾನ ಕಾಲದಲ್ಲಿ ತನ್ನ ಮಗನನ್ನು ಹತ್ರ ಕರೆದ್ಬಿಟ್ಟು, ಅವನ ಮಗನ ಹೆಸರು ಅಜಿತ ಅಂತ, ಅವನನ್ನು ಹತ್ರ ಕರೆದ್ಬಿಟ್ಟು, ಎಲೈ ಮಗನೇ, ನಿನಗೆ ಆಪ್ತವಾದ ಆಸ್ತಿಯನ್ನು, ಅಮೂಲ್ಯವಾದ ವಸ್ತುವನ್ನು ಒಂದು ಪುಸ್ತಕದಲ್ಲಿ ಇಟ್ಟಿದ್ದೀನಿ, ನಾನು ಕಾಲವಾದ ನಂತರ ನೀನು ಅದನ್ನು ನೋಡ್ಬೋದು ಅಂತ ಹೇಳ್ತಾನೆ. ಕೆಲವೇ ದಿವಸಗಳಲ್ಲಿ ಇವನು ಸತ್ತೋಗ್ಬಿಡ್ತಾನೆ. ಅವನ ಮಗ ಅಜಿತ, ನನ್ನ ತಂದೆ ನನಗೆ ಏನು ಇಟ್ಟಿರ್ಬೋದು, ಯಾವ ವಸ್ತು ಇಟ್ಟಿರ್ಬೋದು ಅಂತ ಹೋಗಿ ನೋಡಿದಾಗ ಅಲ್ಲಿ ಕೆಲವೊಂದು ಬಟ್ಟೆಗಳನ್ನು ಸುತ್ತಿರುವಂಥ ಒಂದು ಓಲೆಯಲ್ಲಿ ಬರೆದಿರುವಂತಹ ಗಾಹೆಯನ್ನು ನೋಡಿ, ತಂದೆ ಆಪದ್ದನವೆಂದು ತನಗಾಗಿ ಬಿಟ್ಟು ಹೋದಂತಹ ವಸ್ತು ಇದಾಗಿರಬೇಕು ಅಂತ ಯೋಚನೆ ಮಾಡಿ ಅದನ್ನು ಓದ್ತಾನೆ, ಕರಗತ ಮಾಡ್ಕೊತಾನೆ. ಕೊನೆಗೆ ಒಂದು ಸ್ಟೇಟ್ಮೆಂಟಿಗೆ ಬರ್ತಾನೆ, ಸಮರ್ಥರಾದ ಪುರುಷರಿಗೆ ಯಾವುದಾದರೂ ಒಂದು ವಂಶಾನುಗತವಾಗಿ ಬಂದ ಐಶ್ವರ್ಯವನ್ನು ಭೋಗಿಸುವುದು ಯೋಗ್ಯವಲ್ಲ.
ಅದು ಗುರುಪತ್ನಿಗೆ ಸಮಾನವಾಗಿರುವಂಥದ್ದು. ತನ್ನ ಭುಜಬಲದಿಂದ ಗಳಿಸಿರುವಂತಹ ಐಶ್ವರ್ಯವೇ ಭೋಗಕ್ಕೆ ಯೋಗ್ಯವಾದುದು. ನಾನು ಪಿತೃವಿತ್ತಕ್ಕೆ ಆಸೆಪಟ್ಟು ಕಷ್ಟವನ್ನು ಅನುಭವಿಸಿದೆ ಅಂತ ತನ್ನನ್ನು ತಾನೇ ನಿಂದಿಸ್ಕೊಂಡು ಮಹಾರಾಜನ ಸೇವೆ ಮಾಡ್ತೀನಿ ಅಂತ ತನ್ನ ಬಟ್ಟೆಯನ್ನು ತಗೊಂಡು ಮನೆ ಬಿಟ್ಟು ಹೊರಡ್ತಾನೆ. ಈಗ ಅಜಿತ ಎಲ್ಲಿಗೆ ಬರ್ತಾ ಇದ್ದಾನೆ? ಉಜ್ಜಯಿನಿಗೆ ಬರ್ತಾ ಇದ್ದಾನೆ. ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬರ್ತಾನೆ. ಅಲ್ಲಿ ತನ್ನ ಗಳಿಸಿರುವಂತಹ ವಿದ್ಯಾ ಪಾಂಡಿತ್ಯವನ್ನೆಲ್ಲ ರಾಜನ ಮುಂದೆ ಪ್ರದರ್ಶಿಸಿ ಅವನಿಂದ ಮೆಚ್ಚುಗೆಯನ್ನು ಪಡ್ಕೊತಾನೆ. ನಿನಗೇನು ಬೇಕೋ ಕೇಳ್ಕೊ, ನನ್ನ ಮನಸ್ಸನ್ನು ಖುಷಿ ಪಡಿಸಿದ್ಯಾ ಅಂತ ರಾಜ ಕೇಳಿದಾಗ ಅಜಿತ, ನನಗೆ ಏನೂ ಬೇಡ, ನಾನು ಧನಾರ್ಥಿಯಾಗಿ ಬಂದಿಲ್ಲ, ನಿಮ್ಮ ಸೇವೆ ಮಾಡ್ಕೊಂಡಿರ್ತೀನಿ, ನನಗಿಲ್ಲೇ ಒಂದು ಜಾಗ ಕೊಡಿ, ಒಂದು ಕೆಲಸವನ್ನು ದಯಪಾಲಿಸಿ ಅಂತ ಅಜಿತ ಕೇಳಿದಾಗ ಆ ರಾಜನ ಶಯ್ಯಾಗೃಹದ ಕಾವಲಿನ ಕೆಲಸವನ್ನೇ ಕೊಡ್ತಾನೆ ವಿಕ್ರಮಾದಿತ್ಯ ರಾಜ. ಸರಿ, ಇದಾದಮೇಲೆ ಕೆಲ ದಿವಸಗಳು ಹೀಗೆ ಸುಖವಾಗಿ ರಾಜನ ಜೊತೆ ತುಂಬ ಚೆನ್ನಾಗಿ ಕಾಲವನ್ನು ಕಳೀತಾ ಇರ್ತಾರೆ. ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ವಿಕ್ರಮಾದಿತ್ಯ ಕೂಡ ಮಾಡ್ತಾ ಇರ್ತಾನೆ. ಒಂದಿನ ಈ ರಾಜ ಬೇಟೆಯಾಡೋದಕ್ಕೆ ಅಂತ ಕಾಡಿಗೆ ಹೋಗಿರ್ತಾನಲ್ವ, ಆಗ ಅಜಿತ ರಾಜನ ಶಯ್ಯಾಗೃಹದ ಬಾಗಿಲಿನ ನಾಗವೇದಿಕೆಯ ಮೇಲೆ ತಂದೆ ಹೇಳ್ಕೊಟ್ಟಿದ್ರಲ್ವ ಗಾಹೆಯನ್ನು, ಆ ಗಾಹೆಯನ್ನು ಒಂದು ರೀತಿ ಖುಷಿಗೋಸ್ಕರ ಆ ಬಾಗಿಲಿನ ಮೇಲ್ಗಡೆ ಬರೀತಾನೆ. ಅಂದರೆ ನೋಡಿದ ತಕ್ಷಣ ಫಸ್ಟ್ ಎದುರುಗಡೆನೆ ಕಾಣಲಿ ಅನ್ನೋ ರೀತಿಯಲ್ಲಿ ಅಜಿತ ಬರೆದಿರ್ತಾನೆ. ಏನೋ ಒಂದು ಖುಷಿಗೋಸ್ಕರ, ಯಾರೋ ಬಂದು ಓದಲಿ ಅನ್ನೋ ಕಾರಣಕ್ಕಲ್ಲ ಬರೆದಿಟ್ಟಿರ್ತಾನೆ ಅಲ್ಲಿ. ಇದಾಯ್ತಾ. ಇಲ್ಲಿ ಈ ಕಡೆ ಮಹಾರಾಣಿ ಮತ್ತು ರೂಪಾದೇವಿ, ಎರಡನೇ ಮಹಾರಾಣಿ, ಇವರಿಬ್ಬರು ಆ ರಾಜನ ಪತ್ನಿಯರಲ್ವ. ಅವರು ರಾಜ ಇವಾಗ ಬೇಟೆಗೆ ಹೋಗ್ಬಿಟ್ಟಿದ್ದಾನೆ, ನಾವು ಅಂತಃಪುರದಲ್ಲಿ ಬೇಜಾರಾಗ್ತಿದೆ, ಏನಾದರೂ ಮಾಡೋಣ ಅಂತಂದಾಗ ಅವರು ಕೃತಕ ನಾಟಕವನ್ನು ಆಡೋದಕ್ಕೆ ಶುರು ಮಾಡ್ತಾರೆ. ತಮಾಷೆಗೋಸ್ಕರ ಟೈಮ್ ಪಾಸ್ ಆಗಲಿ ಅಂತ ಸೀತಾರಾಮರ ವೇಷವನ್ನು ಹಾಕ್ಕೊಂಡಿರ್ತಾರೆ. ಒಬ್ಳು ರಾಣಿ ಕೃತಕ ಪುರುಷ ವೇಷವನ್ನು ಧರಿಸಿದ್ದಾಳೆ, ಮತ್ತೊಬ್ಳು ಮಹಾರಾಣಿನೇ. ಆ ಥರ ಏನೋ ಒಂದು ನಾಟಕವನ್ನು ಮಾಡಿ ಆದಮೇಲೆ ಆ ನಾಟಕದ ವೇಷವನ್ನು ಕಳಚ್ತಲೇ ಪುರುಷ ವೇಷದಲ್ಲೇ ರಾಜನ ಅಂತಃಪುರದಲ್ಲಿ ಆ ಶಯ್ಯಾಗೃಹದಲ್ಲಿ ಇಬ್ಬರು ಹೋಗಿ ಮಲಿಕೊಂತಾರೆ. ಯಾರು? ಇಬ್ಬರು ಮಹಾರಾಣಿಯರೇನೆ. ಅವರು ಪುರುಷ ವೇಷದಲ್ಲಿ ಒಬ್ಬ, ಇನ್ನೊಬ್ಳು ರಾಣಿ, ಇಬ್ಬರು ಶಯ್ಯಾಗೃಹದಲ್ಲಿ ಮಲ್ಕೊಂಡಿದ್ದಾರೆ. ಸೀತಾರಾಮರ ಪಾರ್ಟ್ ಮಾಡಿ ಮಾಡಿ ಸುಸ್ತಾಗಿದೆ, ಇಬ್ಬರು ತಪ್ಕೊಂಡು ಹಾಗೆ ಮಲಿಕೊಂಡಿದ್ದಾರೆ, ಒಬ್ಬರ ಮೇಲೊಬ್ಬರು ಕೈ ಹಾಕ್ಕೊಂಡು. ಇಷ್ಟೊತ್ತಿಗೆ ಅರ್ಧ ರಾತ್ರಿ ಆಗಿರುತ್ತೆ. ಆ ಸಮಯದಲ್ಲಿ ಬೇಟೆಗೆ ಹೋಗಿರುವಂಥ ರಾಜ ಶಯ್ಯಾಗೃಹಕ್ಕೆ ಬರ್ತಾನೆ. ಇನ್ನೂ ಎಂಟ್ರಿ ಆಗಿರೋದಿಲ್ಲ, ಸ್ಟಾರ್ಟಿಂಗು ಈ ರೂಮ್ ಎಂಟ್ರೆನ್ಸಲ್ಲಿ ಇರ್ತಾನೆ. ಆಗ ಬಂದಾಗ ತನ್ನ ಅಂತಃಪುರದ ಒಳಗಡೆ ಒಬ್ಬ ಪುರುಷನ ಜೊತೆ ತನ್ನ ಮಹಾರಾಣಿ ಮಲಗಿರೋದನ್ನ ನೋಡಿದಾಗ ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತೈತೆ. ತಕ್ಷಣವೇ ಸೇವಕನ ಕೈಲಿರುವಂಥ ಕತ್ತಿಯನ್ನು ಎತ್ಕೊಂಡು ಅವ್ರ ಮೇಲೆ ಹೊಡೆದ್ಬಿಡ್ಬೇಕು ಅನ್ನೋ ಅಷ್ಟು ಕೋಪದಲ್ಲಿ ಹೋಗಬೇಕಾದ್ರೆ ಕತ್ತಿ ನಾಗವೇದಿಕೆಗೆ ಸಿಕ್ಕಾಕೊಂಡ್ಬಿಡುತ್ತೆ. ಸಿಕ್ಕಾಕೊಂಡಿರುವಂಥ ಕತ್ತಿನ ಬಿಡಿಸ್ಕೊಬೇಕಾದ್ರೆ ಆ ನಾಗವೇದಿಕೆಯಲ್ಲಿ ಬರೆದಿರುವಂಥ ಅಕ್ಷರಗಳನ್ನ ನೋಡ್ತಾನೆ. ಹೇಳಿ ಕೇಳಿದ ಮಾತನ್ನೇ ವಿಶ್ವಾಸಿಸಬಾರದು, ಅಜ್ಞಾನವಾದ ದೃಷ್ಟಿಯಿಂದ ಕಂಡ ಕಾರ್ಯವನ್ನೇ ಬೇಗನೆ ಮಾಡಬಾರದು, ಪ್ರತ್ಯಕ್ಷವಾಗಿ ಕಂಡದ್ದನ್ನು ಯುಕ್ತಾಯುಕ್ತವಾಗಿ ವಿಚಾರಿಸಿ ಮಾಡಬೇಕು ಅಂತ ಅಲ್ಲಿ ಬರೆದಿರುತ್ತೆ. ಇದನ್ನು ಓದ್ಕೊತಾನೆ ರಾಜ.
ಹೌದು, ನಾನಿವಾಗ ಹೋಗಿ ಅಲ್ಲಿ ಏನು ನಡೆದಿದೆ ಅಂತ ವಿಚಾರಿಸ್ತಾನೆ ಅವ್ರ ಮೇಲೆ ನಾನು ಈ ಕತ್ತಿಯ ಪ್ರಹಾರವನ್ನು ಮಾಡಬಾರ್ದು ಅಂತ ಅರ್ಥ ಮಾಡ್ಕೊತಾನೆ ರಾಜ. ವಿಚಾರಿಸಿ ಆದಮೇಲೆ ಇವರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತೀನಿ ಅಂತ ನಿರ್ಧಾರ ಮಾಡಿಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಅರಸೆಯರಿಬ್ಬರನ್ನ ಎಬ್ಬರಿಸ್ತಾರೆ. ನಡೆದಿರೋಂಥ ಎಲ್ಲ ವಿಚಾರವನ್ನು ರೂಪಾದೇವಿ ಹೇಳ್ತಾಳೆ. ಇವರು ಮಹಾರಾಣಿನೇ ಅಂತ ಗೊತ್ತಾಗುತ್ತೆ ರಾಜನಿಗೆ. ನೀವು ಇಲ್ದಲೇ ಇರೋಂಥ ಕಾರಣಕ್ಕೆ ನಾವು ವಿನೋದಕ್ಕೋಸ್ಕರ ಪುರುಷ ವೇಷವನ್ನು ಧರಿಸಿ ಆಯಾಸಗೊಂಡು ಹಿಂಗೆ ಮಲಗ್ಬಿಟ್ವಿ ಅಂತ ಹೇಳ್ಕೊತಾರೆ ಮಹಾರಾಣಿಯರಿಬ್ಬರು. ರಾಜನಿಗೆ ಇವಾಗ ಒಂದು ರೀತಿ ದುಃಖ ಆಗುತ್ತೆ. ಒಂದು ಕ್ಷಣದಲ್ಲಿ ನಾನು ಎಂಥ ಅನರ್ಥ ಕೆಲಸವನ್ನು ಮಾಡ್ಬಿಡ್ತಾ ಇದ್ದೆ ಅಂತ ತುಂಬಾ ಬೇಜಾರು ಪಡ್ಕೊತಾನೆ. ನೆಕ್ಸ್ಟ್ ಮರುದಿನ ಆ ನಾಗವೇದಿಕೆಯಲ್ಲಿ ಆ ಅಕ್ಷರಗಳನ್ನ ಬರೆದಿರೋದು ಯಾರು ಅಂತ ಕೇಳಿದಾಗ ಅದು ಅಜಿತ ಅಂತ ಗೊತ್ತಾಗುತ್ತೆ. ನಿನ್ನ ತಂದೆ ನಿನಗೆ ಅನರ್ಘ್ಯ ವಸ್ತುವನ್ನೇ ಬಿಟ್ಟು ಹೋಗಿದ್ದಾರೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ನನ್ನ ಅರಸೆಯರಿಬ್ಬರು ಸ್ತ್ರೀ ಪುರುಷಧಾರಿಗಳಾಗಿ ನಿದ್ರಿಸಿದುದನ್ನು ನಾನು ನೋಡಿದಾಗ ಕತ್ತಿಯನ್ನು ಕಿತ್ತು ಎತ್ತಿಯವರನ್ನು ಸಾಯಿಸಬೇಕು ಅಂತ ಹೋದಾಗ ನಾಗವೇದಿಕೆಗೆ ತಾಗಿ ಅದನ್ನು ನಾಟಿ ನೀನು ಬರೆದಿರುವಂಥ ಅಕ್ಷರಗಳನ್ನು ಓದಿದಾಗ ಇದನ್ನು ಪರೀಕ್ಷೆ ಮಾಡುವಂಥ ಬುದ್ಧಿ ನನಗೆ ಬಂತು. ಮಲಗಿರೋರನ್ನು ಎಬ್ಬಿಸಿ ನೋಡಿದಾಗ ವಿಚಾರ ಎಲ್ಲ ತಿಳ್ಕೊಂಡಾದ್ಮೇಲೆ ಗೊತ್ತಾಯಿತು ಇವರಿಬ್ಬರು ನನ್ನ ಮಹಾರಾಣಿಯರೇ ಅಂತ. ಎಂಥ ಅನಾಹುತವನ್ನು ತಪ್ಪಿಸಿದ್ದೆ ಗೊತ್ತಾ ನೀನು, ಅದು ನಿಜವಾಗ್ಲೂ ಅನರ್ಘ್ಯವಾಗಿರುವಂತಹ ವಸ್ತುವೇ ಅಂತ ಹೊಗಳುತ್ತಾನೆ. ಅಜಿತನಿಗೆ ಸನ್ಮಾನವನ್ನು ಕೂಡ ಮಾಡ್ತಾನೆ. ಕತೆ ಕೇಳಿದ್ರಿ ಅಲ್ವಾ? ನೋಡಿ, ಇದು ಧರ್ಮಾಧಿಕಾರಿಗಳು ವ್ಯಾಪಾರಿಗೆ ಹೇಳ್ತಾ ಇರೋದು. ಪ್ರತ್ಯಕ್ಷವಾಗಿ ಕಂಡದ್ದನ್ನು ಪರೀಕ್ಷಿಸಬೇಕು. ಅಲ್ಲದೆ ಧನದತ್ತನಿಗೆ ನಿಷ್ಕಾರಣವಾಗಿ ಮುನಿಗಳು ಬಂದು ನಿಧಿಯಾಗುವುದು ಅಸಾಧ್ಯ. ಏನೋ ಅವನ ಪೂರ್ವಜನ್ಮದ ಸುಕೃತಗಳು ಮೂರ್ತಿಮತ್ತವಾಗಿ ಬಂದು ಆ ನೆಪದಲ್ಲಿ ನಿಧಿಗಳಾಗಿ ಪರಿಣಮಿಸಿರಬೇಕು. ಅದನ್ನು ಆತನೊಡನೆ ವಿಚಾರಿಸದೆ ಪರೀಕ್ಷಿಸದೆ ಸವಣರನ್ನ ಈ ದುರಾತ್ಮನು ಸಾಯೋ ಹಾಗೆ ಬಡಿದಿದ್ದಾನೆ. ಪ್ರತ್ಯಕ್ಷವಾಗಿ ದೋಷವನ್ನ ಮಾಡಿದ ದುಷ್ಟನಾದ ಇವನಿಗೆ ಶಿಕ್ಷೆಯಾಗಬೇಕು ಅಂತ ಧರ್ಮಾಧಿಕಾರಿಗಳು ಹೇಳ್ತಾರೆ. ನೋಡಿ, ಇದೆಲ್ಲವನ್ನ ಯಜ್ಞದತ್ತೆ ದೇವಶರ್ಮನ್ಗೆ ಹೇಳ್ತಾ ಇರೋದು. ಮೇನ್ ಕಥೆನೇ ಅದಲ್ವಾ, ಬ್ರಾಹ್ಮಣನಂ ಮುಂಗುರಿಯಂ ಕೊಂದ ಕತೆ. ಆದ್ರಿಂದ ಆ ಮುಂಗುರಿ ಕೂಸನ್ನ ಕೊಂದದ್ದನ್ನ ಪ್ರತ್ಯಕ್ಷವಾಗಿ ಕಂಡರೂ ಅದು ವಧ್ಯವಲ್ಲ. ಹೇಗೆಂದರೆ, ಮಹಾಸಾಧ್ವಿ ವೃದ್ಧ ಗೌತಮಿಯ ಹಿರಿಯ ಮಗನನ್ನ ಒಂದು ಸರ್ಪ ಕಚ್ಚಿ ಸಾಯಿಸ್ಬಿಡುತ್ತೆ. ಅದನ್ನ ಸ್ವಲ್ಪ ದೂರದಲ್ಲಿ ಒಬ್ಬ ಬೇಡ ನೋಡ್ತಾನೆ. ಅವನೇನ್ ಮಾಡ್ತಾನೆ, ಆ ಹಾವನ್ನ ಹಿಡ್ಕೊಂಡು ಬಂದ್ಬಿಟ್ಟು ಗೌತಮಿಯ ಹತ್ರ, ನೋಡಿಮ್ಮ, ಈ ಹಾವು ನಿನ್ನ ಮಗನನ್ನ ಕಚ್ಚಿ ಸಾಯಿಸ್ಬಿಟ್ಟಿದೆ, ಈ ಹಾವನ್ನ ಕೊಲ್ಲಿ ಸಾಯಿಸ್ಬಿಡಿ ಅಂತ ತಗೊಂಬಂದು ಮುಂದೆ ಇಟ್ಟಾಗ ಗೌತಮಿ, ಬೇಡ, ಇದು ಕಾರಣಭೂತವಲ್ಲದೆ ನಿಮಿತ್ತಭೂತವಲ್ಲ, ನನ್ನ ಮಗನಿಗೆ ಆಯಸ್ಸಿದ್ದಿದ್ದೇ ಇಷ್ಟು, ಹಾಗಾಗಿ ಈ ಕ್ಷುದ್ರ ಜಂತುವನ್ನ ನಾವು ಕೊಲ್ಬಾರ್ದು, ಇದು ಸ್ವಭಾವನೇ ಹಾಗಲ್ವಾ, ಹಾಗಾಗಿ ಅದನ್ನ ಕೊಲ್ಬಾರ್ದು ಅಂತ ತನ್ನ ಮಗನನ್ನ ಕೊಂದಿರುವಂಥ ಸರ್ಪ ಪ್ರತ್ಯಕ್ಷವಾಗಿ ಕಂಡೋರು ಹೇಳಿದ್ರು ಕೂಡ ಆ ಹಾವನ್ನ ಕೊಲ್ಲೋದಕ್ಕೆ ಗೌತಮಿ ಬಿಡೋದಿಲ್ಲ. ಆದರೆ ನೀವು ಈ ಮುಂಗುಸಿಯ ಉಗುರುಗಳು ಮುಖ ರಕ್ತ ಆಗಿದೆ ಅಂತ ನೋಡಿನೇ ಇದು ಅಪರಾಧ ಮಾಡ್ಬಿಟ್ಟಿದೆಯೇ ಅಂತ ನಿರ್ಧಾರ ಮಾಡಿಬಿಟ್ಟು ಸಾಯಿಸ್ಬಿಟ್ರಲ್ಲ, ಯಾವುದೇ ಪರೀಕ್ಷೆ ಮಾಡದೆ. ನೀವು ಮಾಡಿದ ತಪ್ಪಲ್ವಾ? ಇನ್ನು ಪಶ್ಚಾತ್ತಾಪ, ಈ ಪ್ರಲಾಪ ಎಲ್ಲ ಪ್ರಯೋಜನನೇ ಇಲ್ಲ.
ಸುಮ್ಮನೆ ಇದ್ಬಿಡಿ ಅಂತ ಪತಿಯನ್ನು ಸಂತೈಸ್ತಾಳೆ. ಯಾರು? ಯಜ್ಞದತ್ತೆ ದೇವಶರ್ಮನ ಸಂತೈಸ್ತಾಳೆ. ಹೋಗ್ಲಿ ಬಿಡಿ, ನೀವು ಪಶ್ಚಾತ್ತಾಪ ಪಡಬೇಡಿ, ಆ ಪಶ್ಚಾತ್ತಾಪದಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳ್ತಾಳೆ. ಮನುಷ್ಯ ಯಶಸ್ಸನ್ನ ಧರ್ಮವನ್ನ ಪಾಲಿಸುವುದಾದರೆ, ಇಹಪರಗಳನ್ನು ಬಯಸೋದಾದರೆ ಸಮಸ್ತ ಕಾರ್ಯಗಳನ್ನು ವಿಚಾರಿಸಿ ಪರೀಕ್ಷಿಸಿಯೇ ಕೈಗೊಳ್ಳಬೇಕು ಅನ್ನೋದು ಇದರ ನೀತಿ ಸಾರ ಆಗಿರುತ್ತೆ. ಒಟ್ಟಾರೆಯಾಗಿ ದುರ್ಗಸಿಂಹ ಕವಿ ಇಹದಲ್ಲಿ ಅಪಕೀರ್ತಿ ತಟ್ಟದಂತೆ, ಪರದಲ್ಲಿ ಪಾಪಕ್ಕೆ ಗುರಿಯಾಗದಂತೆ, ನೀತಿ ನಿಪುಣರು ಸಂತರು ಹೇಳಿದಂತೆ ಲೋಕದಲ್ಲಿ ಪರೀಕ್ಷಿಸಿ ಕಾರ್ಯವನ್ನು ಮಾಡಬೇಕು. ಇದೇ ದುರ್ಗಸಿಂಹನ ಲೋಕೋತ್ತರವಾದ ಮತ ಅಂತ ಹೇಳ್ತಾರೆ. ಇಲ್ಲಿಗೆ ಪಂಚತಂತ್ರ ಕಥೆಯ ಎರಡನೇ ತಂತ್ರ ಪರೀಕ್ಷಾ ವ್ಯಾವರಣಂ ತಂತ್ರ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮೂರನೇ ತಂತ್ರ ವಿಶ್ವಾಸ ಪ್ರಕರಣಂ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.